OPS ಅವರಿಗೂ ಸಹ ಪ್ರಾಫಿಟ್ ಇದೆ ಆ್ಯಂಡ್ ರೆಗ್ಯುಲರ್ ಎಂಪ್ಲಾಯೀಸ್ಗೂ ಪ್ರಾಫಿಟ್ ಇದೆ.
ಓಕೆ ಓಕೆ ಓಕೆ
ಆದರೆ NPS ಎಂಪ್ಲಾಯಿಗೆ ಪ್ರಾಫಿಟ್ ಇಲ್ಲ. ಯಾಕೆ ಅಂತ ಹೇಳಿದರೆ, ನಾನು ಆಗಲೇ ಹೇಳಿದಾಗೆ 40% ಭಾಗದಲ್ಲಿರುವಂಥ ನಮ್ಮ ದುಡ್ಡನ್ನು ನಮಗೆ ಪೆನ್ಷನಾಗಿ ಕೊಡೋದು.
ಕೊಡೋದು.
ಸೊ ಅದಕ್ಕೆ ಯಾವುದೇ ರೀತಿಯ ಈ ಫಿಟ್ಮೆಂಟ್ಗಳು, ಪೇ ಕಮಿಷನನ್ನು ಏನು ಇದು ಇಂಪ್ಲಿಮೆಂಟೇಷನ್ಸ್ ಇದೆ, ಅದಾಗೋದಿಲ್ಲ.
ಓಕೆ
ಮತ್ತು ಎರಡನೇದಾಗಿ DAನು ಸಹ ನಮಗೆ ಇಂಪ್ಲಿಮೆಂಟೇಷನ್ ಆಗೋದಿಲ್ಲ.
ಆಗೋದಿಲ್ಲ.
ನಮ್ಮ ದುಡ್ಡು ಏನಿದೆ ನಮಗೆ ಕೊಡುವಂಥದ್ದು ಚಿಲ್ಲರೆಯಾಗಿ.
Okay okay
employee ಎನ್ನುವ ಪಟ್ಟ ಏನಿದೆ ಅದನ್ನು ಕಳಚಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹೊರಗಡೆ ಬರ್ತಾನೆ.
okay okay
ಇಂಥ ಪರಿಸ್ಥಿತಿಯಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ ಅಂತ ಹೇಳಿದರೆ ಮಾನಸಿಕವಾಗಿ ತುಂಬ ಅವನು ಖಿನ್ನತೆಗೊಳಗಾಗ್ತಾನೆ.
ಹೌದು.
ನಾವು ಘೋಷಣೆ ಮಾಡಿ 2 ದಿನದಲ್ಲಿ ವಾಟ್ಸಪ್ಪಲ್ಲಿ ಕನಿಷ್ಠ 1025 ಜನ ಗ್ರೂಪ್ ಮಾಡಲಿಕ್ಕೆ ಆಗ್ತದೆ.
ಓಕೆ
ಅಂಥದ್ದು 6-7 ಗ್ರೂಪ್ ಆಗೋಗಿದೆ.
ಓಕೆ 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 ಹೌದು.
ಟೈಮ್ ಇಲ್ಲ, ನಾವಾಗಂತ ವೇಟ್ ಮಾಡೋದಿಲ್ಲ.
ಓಕೆ ಹೌದು
ನಮಗೆ ಹುದ್ದೆಗಳು ಇಂಪಾರ್ಟೆಂಟ್ ಇಲ್ಲ, ನಾವು ಕೆಲಸ ಮಾಡಬೇಕು, ವರದಿಯನ್ನು ತರಿಸಬೇಕು, ಮತ್ತು ನಾವು ಸಹ ಒಂದು ಅಧ್ಯಯನ ಮಾಡಿ ಫುಟ್ಫುಲ್ ವರದಿಯನ್ನು ನಾವು ಸಹ ಕೊಡ್ತೇವೆ ನಮ್ಮ ಕಡೆಯಿಂದ, ಸಂಘದಿಂದ.
ಹೌದು ಹೌದು ಹೌದು. Okay okay okay
ಆ ವರದಿ ಕೊಟ್ಟಾದ ನಂತರ ಸರ್ಕಾರ ಅಷ್ಟೇ ಒಂದು ಆತ್ಮೀಯತೆಯಲ್ಲಿ ಅದನ್ನು ನಮ್ಮನ್ನು ಬರಮಾಡಿಕೊಂಡು ಅಧ್ಯಯನ ಮಾಡಿ, ಓಕೆ ಕರೆಕ್ಟಾಗಿದೆ, ನಾವು ಮಾಡ್ಬೋದು, ಇಂಪ್ಲಿಮೆಂಟೇಷನ್ ಮಾಡ್ತೇವೆ, ಕೊಡ್ತೀವಿ ಅಂತ ಹೇಳಿದರೆ ಸ್ವಾಗತಾರ್ಹ.
okay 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 okay.
in case ಮಾಡಲಿಲ್ಲ, ಆಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳಿದಾಗೆ ಆಗ NPS ನೌಕರರು ಮಾತ್ರ ಇದ್ದರು. ಆದರೆ ಈ ಒಂದು ನಮ್ಮ ಸಂಘಟನೆಗೆ ಇದೇ ಸಚಿವಾಲಯ ಶಕ್ತಿಸೌಧ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಕರ್ನಾಟಕ ರಾಜ್ಯ NPS ನೌಕರರ ಸಂಘದ ಉಪಾಧ್ಯಕ್ಷರಾಗಿ ನಮ್ಮ sullia ದ BO ಕಚೇರಿಯ ಸಿಬ್ಬಂದಿಯಾಗಿರುವಂತಹ ಪೃಥ್ವಿ ಕುಮಾರ್ ಟಿ ಅವರು ಆಯ್ಕೆಯಾಗಿರುವಂತಹದ್ದು. ಇವತ್ತು ಅವರು ಸುದ್ದಿಯೊಂದಿಗಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ಕಂಗ್ರಾಚುಲೇಷನ್ ಸರ್. ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಫೈನ್, ಆರಾಮಿದ್ದೀನಿ. ತಾವು ಹೇಗಿದ್ದೀರಾ?
Fine sir.
S,
Okay, ಇವಾಗ ಫಸ್ಟ್ ಆಫ್ ಆಲ್ ಈಗ ನಮಗೆ ಗೊತ್ತಿರುತ್ತೆ NPS ಅಂದರೆ ಏನು ಅಂತ. ಕೆಲವು ಜನರುಗಳಿಗೆ ಗೊತ್ತಿರಲ್ಲ, ಏನೋ ಒಂದು ಸಂಘಕ್ಕೆ ಆಯ್ಕೆ ಆಗಿರ್ತಾರೆ ಅಂತ ಅನ್ಕೊಂಡಿರ್ತಾರೆ.
ಖಂಡಿತ.
NPS ಅಂದರೆ ಏನು ಸರ್ ಆ್ಯಕ್ಚುಲಿ?
NPS ಅಂತ ಹೇಳಿದರೆ ಹೆಸರಲ್ಲೇ ಹೇಳುವಾಗೆ ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ ಮೊದಲು ಬಂದಿತ್ತು.
ಹೌದು,
ಈಗ ಅದನ್ನು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳಿ ಕರಿತಾ ಇದ್ದೇವೆ.
ಓಕೆ
ಓಕೆ, ಇದು ಯಾಕೆ ಬಂತು ಅಂತ ಹೇಳಿದರೆ, ಮೊದಲು 1/4/2006ರ ನಂತರ ಏನು ನೋಟಿಫಿಕೇಷನ್ ಆಯಿತು ಮತ್ತು ನೇಮಕಾತಿ ಆಗಿದ್ದಾರೆ ಅವರಿಗೆಲ್ಲ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನೋದು ಜಾರಿ ಇತ್ತು, ಪ್ರಸ್ತುತ ಇತ್ತು.
ಓಕೆ
ಆದರೆ 1/4/2006 ನಂತರ ಏನು ನೋಟಿಫಿಕೇಷನ್ ಆಗಿದೆ ಅವರಿಗೆಲ್ಲ ಈ new pension scheme or national pension ಸ್ಕೀಮನ್ನು provide ಮಾಡ್ತಾ ಇದ್ದಾರೆ.
ಈಗ ಓಕೆ, ಅಂದರೆ ಅದರಲ್ಲಿ ಈಗ ನಾನು ಹೇಳೋದು ಇವಾಗ ಸೇರಿದವ್ರಿಗೆ ಇಲ್ಲ ಅಂತ ಹೇಳ್ತಾರೆ, ಇದೆ ಅಂತ ಹೇಳ್ತಾರೆ.
ಹಾಗೆ ಹೌದು.
ಡಿಫ್ರೆನ್ಸ್ ಏನಿರುತ್ತೆ ಸರ್ ಅದರಲ್ಲಿ ಅಂತ? ಅಂದರೆ ಈಗ ನೀವು ಎಕ್ಸ್ಪ್ಲೇನ್ ಮಾಡೋ ಥರ ಡಿಫ್ರೆನ್ಸ್ ಏನಿರುತ್ತೆ ಅದರಲ್ಲಿ ಅಂತ?
ತುಂಬ ಸರಳ ಇದೆ.
ಓಕೆ
ಈಗೇನು ಅಂತ ಹೇಳಿದರೆ ಸಿಂಪಲ್ಲಾಗಿ ಮಾತಾಡ್ಬೋಣ, ಯಾಕೆಂದರೆ ಎಲ್ಲರಿಗೂ ಅರ್ಥ ಆಗ್ತದೆ.
ಓಕೆ ಓಕೆ
OPS ಅಂತ ಹೇಳಿದರೆ ನಾವು ಯಾವುದೇ ರೀತಿಯ ನಮ್ಮ ಪೆನ್ಷನ್ ಅಂದರೆ 60ರ ನಂತರ ನಾವು ನಿವೃತ್ತಿ ಆಗುವಾಗ ನಮಗೆ ಸರ್ಕಾರ ಪ್ರೊವೈಡ್ ಮಾಡ್ತಾ ಇದ್ದದ್ದು ವಿತೌಟ್ ನಾವು ಯಾವುದೇ ರೀತಿಯ ನಮ್ಮ ಕಾಂಟ್ರಿಬ್ಯೂಷನ್ ಅಥವಾ ಸರ್ಕಾರದ ಕಾಂಟ್ರಿಬ್ಯೂಷನ್ ಇಲ್ಲದೆ 1/4/2006 ನಂತರ ಏನು ಜಾಯ್ನ್ ಆಗಿದ್ದಾರೆ ಎಲ್ಲರಿಗೂ OPS ಸಿಸ್ಟಮಲ್ಲಿ ಕೊಡ್ತಾ ಇತ್ತು ನಿವೃತ್ತಿ ಆದ ಮೇಲೆ.
ಓಕೆ ಕೊಡ್ತಾಯಿದ್ರು. ಓಕೆ
ಸೊ ಅವರಿಗೆ ಯಾವ ರೀತಿ ಕೊಡ್ತಾ ಇತ್ತು ಅಂದರೆ ಮಿನಿಮಮ್ ಬೆನಿಫಿಟ್ ಅದು ಕೊಡ್ತಾ ಇತ್ತು ಸರ್ಕಾರಕ್ಕೆ.
ಹೌದು. ಓಕೆ ಹಾಂ
ಆದರೆ ನಮಗೇನಾಗಿದೆ ಅಂತ ಹೇಳಿದರೆ ನಾವು ಮಿನಿಮಮ್ 10%ನ್ನು ಪ್ರೊವೈಡ್ ಮಾಡಬೇಕು, ಅದಕ್ಕೆ ತಕ್ಕ ಹಾಗೆ ಸರ್ಕಾರವೂ ಸಹ 14% ಕೊಡ್ತಾ ಇದೆ.
ಓಕೆ ಕೊಡ್ತಾಯಿದ್ರು.
ಸೊ ಇದರ ಎರಡರ ಬಲ್ಕ್ ಅಮೌಂಟನ್ನು ನಮ್ಮ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು, so ಅಲ್ಲಿಂದ ಬರುವಂತಹ ಪ್ರಾಫಿಟು ಟೋಟಲ್ ಏನಿದೆ ಅದರ ಒಂದು 60 ಭಾಗ ನಾವು ನಿವೃತ್ತಿಯಾಗ ನಮಗೆ ಕೊಡುವಂಥದ್ದು.
Okay okay okay
ಉಳಿದಂಥ 40% ಏನಿದೆ ಅದರಲ್ಲಿ ನಮ್ಮ ಇರುವಂಥವರೆಗೂ ನಮ್ಮ ಲೈಫ್ ಸ್ಪ್ಯಾನ್ ಏನಿದೆ ಅಲ್ಲಿವರೆಗೂ ಅದು ಸ್ಪ್ಲಿಟ್ಟಾಗಿ ಡಿವೈಡೆಡ್ ಬೈ ಕೊಡುವಂಥ ಸಿಸ್ಟಮನ್ನು ಈ ನ್ಯಾಷನಲ್ ಪೆನ್ಷನ್ ಸ್ಕೀಮಲ್ಲಿ ಮಾಡಿರುವಂಥದ್ದು.
okay ಹೌದು, ಓಕೆ, ಕೊಡ್ತಾರೆ. Okay ಓಕೆ
ಆದರೆ ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದರೆ, ಇದರಲ್ಲಿ ಮೇಜರಾಗಿ OPS ಅವರಿಗೆ ನೋಡಿ, ನಾನು ಮೊದಲೇ ಹೇಳಿದಾಗ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲ. ಇದು ನಾವು ಹೇಗೆ ಅಂತೇಳಿದರೆ ಲೈಕ್ ಪ್ರೈವೇಟ್ ಎಂಪ್ಲಾಯೀಸ್ ಥರ ಆಗಿಬಿಟ್ಟಿದ್ದೇವೆ.
ಓಕೆ,
ಇನ್ವೆಸ್ಟ್ಮೆಂಟ್ ಮಾಡಿ ನಮ್ಮ ಆಫ್ಟರ್ ರಿಟೈರ್ಮೆಂಟ್ ಲೈಫಿಗೆ ನಾವು ಸೇವಿಂಗ್ ಥರ ಮಾಡಿಕೊಂಡು ನಮ್ಮ ಪೆನ್ಷನನ್ನು ನಾವು ತೊಗೊಳ್ಳುವಂಥದ್ದು.
ಸೇಮ್ ಥರ. Okay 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 okay
ಆದರೆ OPS ಅವರಿಗೆ ಆ ಥರ ಇರಲಿಲ್ಲ. ಇನ್ನೊಂದು, ಈಗ ನೋಡಿ, 7th pay commission ಈಗ ಬಂತು, ತಾವೆಲ್ಲ ನೋಡಿದ್ದೀರಾ, ಮೊನ್ನೆ ಸಮ್ಮೇಳನ ಸಹ ಮಾಡಿದ್ವಿ.
okay, ಹೌದು ಹೌದು, ಬಂತು. Okay okay
ಇಲ್ಲೇನಾಗಿದೆ, OPS ಅವರಿಗೂ ಸಹ ಪ್ರಾಫಿಟ್ ಇದೆ ಆ್ಯಂಡ್ ರೆಗ್ಯುಲರ್ ಎಂಪ್ಲಾಯೀಸ್ಗೂ ಪ್ರಾಫಿಟ್ ಇದೆ.
ಓಕೆ okay okay,
ಆದರೆ NPS ಎಂಪ್ಲಾಯಿಗೆ ಪ್ರಾಫಿಟ್ ಇಲ್ಲ. ಯಾಕೆ ಅಂತ ಹೇಳಿದರೆ, ನಾನು ಆಗಲೇ ಹೇಳಿದಾಗೆ 40% ಭಾಗದಲ್ಲಿರುವಂಥ ನಮ್ಮ ದುಡ್ಡನ್ನು ನಮಗೆ ಪೆನ್ಷನ್ ಕೊಡೋದು.
ಕೊಡೋದು.
ಸೊ ಅದಕ್ಕೆ ಯಾವುದೇ ರೀತಿಯ ಈ ಫಿಟ್ಮೆಂಟ್ಗಳು, ಪೇ ಕಮಿಷನನ್ನು ಏನು ಇದು ಇಂಪ್ಲಿಮೆಂಟೇಷನ್ಸ್ ಇದೆ ಅದಾಗೋದಿಲ್ಲ.
ಓಕೆ,
ಮತ್ತು ಎರಡನೇದಾಗಿ DAನು ಸಹ ನಮಗೆ ಇಂಪ್ಲಿಮೆಂಟೇಷನ್ ಆಗೋದಿಲ್ಲ.
ಆಗೋದಿಲ್ಲ.
ನಮ್ಮ ದುಡ್ಡು ಏನಿದೆ ನಮಗೆ ಕೊಡುವಂಥದ್ದು ಚಿಲ್ಲರೆಯಾಗಿ.
Okay okay
so next ಫ್ಯೂಚರಲ್ಲಿ ಏನಾಗ್ತದೆ, ಈಗಿನ ಪ್ರೆಸೆಂಟು ನಮ್ಮ ಫೈನಾನ್ಷಿಯಲ್ ಸ್ಟೇಟಸನ್ನು ನೋಡುವಾಗ after that retirement ಆ ಅಮೌಂಟು ಅಲ್ಪ ಆಗ್ತದೆ, financially stable ಇರೋದಿಲ್ಲ.
okay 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 okay
ಸೊ ನಮ್ಮ ನಿವೃತ್ತಿ ಕಂಪ್ಲೀಟ್ ರಿಟೈರ್ಮೆಂಟ್ ಸ್ಟೇಜ್ ಏನಿದೆ ತುಂಬ ಕಷ್ಟ ಆಗ್ತದೆ ಜೀವನ ಮಾಡುವಂಥದ್ದು.
okay, ಕಷ್ಟ ಆಗುತ್ತೆ. Okay
ಮೇಜರಾಗಿ ಏನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಈ ಆಫ್ಟರ್ ರಿಟೈರ್ಮೆಂಟ್ ಲೈಫ್ ಇದೆಯಲ್ವ, ಒಬ್ಬ ಎಂಪ್ಲಾಯಿ ಪರ್ಟಿಕ್ಯುಲರಾಗಿ ಒಂದು ಸರ್ಕಾರದ ಎಂಪ್ಲಾಯ್ ಎನ್ನುವ ಪಟ್ಟ ಏನಿದೆ ಅದನ್ನು ಕಳಚಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹೊರಗಡೆ ಬರ್ತಾನೆ.
okay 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 okay, ಹೌದು
ಅಲ್ಲೇ ಅವನು ಸ್ಟ್ರಾಂಗ್ ಆಗಬೇಕಾಗ್ತದೆ ಒಳಗಡೆಯಿಂದ.
ಹೌದು
ಇಂಥ ಪರಿಸ್ಥಿತಿಯಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ ಅಂತ ಹೇಳಿದರೆ ಮಾನಸಿಕವಾಗಿ ತುಂಬ ಅವನು ಖಿನ್ನತೆಗೊಳಗಾಗ್ತಾನೆ.
ಹೌದು
ಕಂಪ್ಲೀಟ್ ಆ ರಿಟೈರ್ಮೆಂಟ್ ಲೈಫನ್ನು ಎಂಜಾಯ್ ಮಾಡೋದಿಲ್ಲ.
ಹೌದು ಹೌದು,
ಸೊ ಈ ನಿಟ್ಟಿನಲ್ಲಿ ನಾವು ಕೇಳುವಂಥದ್ದೇನು ಅಂತ ಹೇಳಿದರೆ, ನಮಗೂ ಸಹ OPS ಅನ್ನು ಕೊಡಿ.
ಓಕೆ
ಸೊ ಆ ರೀತಿಯ ಒಂದು ಡಿಫ್ರೆನ್ಸ್ OPS ಮತ್ತು NPS ಎಂಪ್ಲಾಯೀಸಲ್ಲಿ ಕಾಣ್ತದೆ.
ಓಕೆ.
ಎಸ್
ಆ್ಯಕ್ಚುಲಿ ಇವಾಗ ಪೃಥ್ವಿ ಕುಮಾರ್, ನೀವು ಯಾರು ಸರ್, ಎಲ್ಲಿ ಅವರ ಮೂಲತಃ, ಮತ್ತು sullia ಕ್ಕೆ ನಿಮ್ಮ ಲಿಂಕ್ ಹೇಳ್ಕೊಡಿ, ಹೇಳಿ.
ಎಸ್ ಎಸ್ ನಾನು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದವನು.
Okay okay
like ನಮಗೆ ಏನಾಯಿತು ಅಂತ ಹೇಳಿದರೆ, ಈ ಒಂದು ಬೆಲ್ಟ್ ಯಾಕೆ ನನಗೆ ಬಂತು ಅಂತ ಹೇಳಿದರೆ, ನಾನು ಎಜುಕೇಷನ್ ಮಾಡಿದ್ದು ಚಿಕ್ಕಮಗಳೂರಲ್ಲಿ.
okay okay
so further that ಅದರ ನಂಟು ಹಾಗೆ ನನಗೆ ಕೋಸ್ಟಲ್ಲಿಗೆ ಕರ್ಕೊಂಬರುವಂಥ ವ್ಯವಸ್ಥೆ ಮಾಡ್ತು.
okay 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 okay
2014ರಲ್ಲಿ ನಾನು ಇಲ್ಲಿ ನೇಮಕಾತಿ ಆಗ್ತೇನೆ, 10 ವರ್ಷ ಪೂರೈಸಿದ್ದೇನೆ. ಆದರೆ sullia ದ ನಂಟು ನಮಗೆ ಹೇಗಾಗಿದೆ ಅಂತೇಳಿದ್ರೆ ಸ್ವಂತ ಊರಿನಾಗಾಗಿದೆ.
okay
ಜನಗಳೆಲ್ಲ ನನ್ನ ಸ್ವಂತ ಸಿಬ್ಬಂದಿಗಳಾಗಿ ಆದ ಕಾರಣ ನನಗೆ sullia ದ ನಂಟು ಇಲ್ಲಿ ತುಂಬ ಚೆನ್ನಾಗಿ ಬೆಳೆದಿದೆ.
okay okay. ಇವಾಗ ರಾಜ್ಯ ಸಂಘದಲ್ಲಿ ಅಧ್ಯಕ್ಷರು ಯಾರಾಗಿದ್ದಾರೆ, ನಿಮ್ಮ ಪದಾಧಿಕಾರಿಗಳ ಪರಿಚಯ ಮಾಡಿಕೊಡಿ ಸರ್ ಅಂತ.
ಎಸ್, ಈಗ ನಮ್ಮಲ್ಲಿ ಏನಾಯಿತು ಅಂತ ಹೇಳಿದರೆ, ಆ್ಯಕ್ಚುಲಿ ಈ ಪದಾಧಿಕಾರಿಗಳ ಪರಿಚಯ ಬಂದ್ಬಿಟ್ಟಿದೆ, ಈ ಸಂಘ ಯಾಕೆ ಕ್ರಿಯೇಟ್ ಆಯಿತು ಅನ್ನೋದು ಪರ್ಟಿಕ್ಯುಲರಾಗಿ ಬೇಕಾಗ್ತದೆ.
ಓಕೆ, ಆಯಿತು, ಹೇಳಿ. ಹಾಂ,
ಈಗ ಆಲ್ರೆಡಿ ಒಂದು ಸಂಘ ಇದೆ, ತಮಗೆ ಗೊತ್ತೇ ಇದೆ.
ಓಕೆ, ಹೌದು
ಸೊ ಎಲ್ಲರಿಗೂ ಗೊಂದಲ ಇರುವಂಥದ್ದು ಮೇಜರಾಗಿ.
ಹೌದು, ಎರಡು ಡಿವೈಡ್ ಆಗಿದೆ
ಯಾವ ರೀತಿ ಗೊಂದಲ ಇದೆ, ಡಿವೈಡ್ ಅಂತ ಪ್ರಶ್ನೆ ಬರುವುದಿಲ್ಲ. ನಾನು ಅದಕ್ಕೆ ಅದನ್ನೇ ತಗೊಂಡದ್ದು.
ಓಕೆ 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 ಅವ್ರದ್ದು ಬೆಂಬಲ ಇದೆ.
ಡಿವೈಡ್ ಅನ್ನೋ ಪ್ರಶ್ನೆ ಅಂತ ಬರುವುದಿಲ್ಲ.
ಓಕೆ
ಇಲ್ಲಿ ಏನಾಗ್ತದೆ ಮೇಜರಾಗಿ ಅಂತ ಹೇಳಿದರೆ, ನಾನು ಸಣ್ಣ ಒಂದು ಹಿನ್ನೆಲೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಓಕೆ
2014-15ರಲ್ಲಿ ಈ ಒಂದು ಸರ್ಕಾರಿ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ರಚನೆ ಆಯಿತು.
ಓಕೆ ನೌಕರರ okay okay
ಅದು ಸಾಧಾರಣ 10 ವರ್ಷ ಕಳೆದಿದೆ. so ಇದನ್ನು ಮೂಲತಃ ರೆಡಿ ಮಾಡಿದವರು ಯಾಕೆ ಅಂತ ಹೇಳಿದರೆ, ಇಲ್ಲೂ ಸಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅನ್ನೋದಿದೆ, ಮೊದಲಿಂದನೂ ಇದೆ.
okay okay
100 ವರ್ಷಗಳ ಇತಿಹಾಸ ಇರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
okay
ಆದರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, 2014-15 ಈ ಒಂದು ಆಸುಪಾಸಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ NPS ಸಂಘ ಅಂತೇಳಿ ರಚನೆ ಆಯಿತು.
okay
ಅದನ್ನು ರಚನೆ ಮಾಡಿದವರು ಯಾಕೆ ಅಂತ ಹೇಳಿದರೆ, ನಮ್ಮ NPS ನೌಕರರಾಗ ಕಡಿಮೆ ಇದ್ದರು, ಮತ್ತು NPSನ ನಾನು ಹೇಳಿದ ಏನು ಡಿಫಾಲ್ಟ್ಸ್ ಇದೆ ಇದೆಲ್ಲ ಅವರು ಮನಗೊಂಡು, ಇಲ್ಲ ನಮ್ಮ ಒಂದು ನೌಕರರಿಗೆ ಒಳ್ಳೆಯದಾಗಬೇಕು ಅಂತೇಳಿ NPS ಸಮಾನ ಮನಸ್ಕರು ಸೇರಿ ಮಾಡಿರುವಂತಹ ಸಂಘ ಅದು.
okay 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 ಸಂಘ. Okay
ಅದನ್ನು ರಚನೆ ಮಾಡಿದ್ದು ಶಾಂತರಾಮ್ ಅವರು ಮತ್ತು ಇದೇ ನಾಗನಗೌಡರು, ಆಯಿತಾ.
okay okay okay
ಇವರಿಬ್ಬರ ಒಂದು ಸಮ್ಮುಖದಲ್ಲಿ ಒಂದು ಸಮಾನ ಮನಸ್ಕರಲ್ಲಿ ಇದು ರಚನೆ ಆಯಿತು.
okay
ಸೊ ಇಲ್ಲಿ ಅದಾದ ನಂತರ ಏನಾಯಿತು, ಸಚಿವಾಲಯ ಸಂಘ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ಇತರ ಬೇರೆ ಸಂಘಗಳು ಆ ಪ್ರಸ್ತುತದಲ್ಲಿ ಸಪೋರ್ಟ್ ಇರಲಿಲ್ಲ.
okay
ಈ ಒಂದು NPSನ ಸಪ್ರೇಟ್ ಕೇಡರ್ ಮಾತ್ರ ಹೊರಗಡೆ ಬಂದು ಕೂತ್ಕೊಂಡ್ರು, ಹೊರಗಡೆ ಬಂದರು.
okay okay okay
ನಮ್ಗೆ ಅವರದ್ದು ಉದ್ದೇಶ ಇದ್ದದ್ದೇನು, NPS ಅನ್ನು ಅಬಾಲಿಷ್ ಮಾಡಿ OPS ಜಾರಿ ಮಾಡುವಂಥದ್ದು.
okay
so ಇದಕ್ಕೆ ಎಲ್ಲ ರೀತಿಯ ಉತ್ತಮ ಪ್ರತಿಕ್ರಿಯೆ ಬಂತು. ಸೊ ಅವರು ಹಲವಾರು ಹೋರಾಟಗಳನ್ನು ಮಾಡಿದರು, ಎಲ್ಲ ಆಯಿತು. ಆದರೆ ಎಲ್ಲೋ ಹಾದಿ ತಪ್ತಾ ಇದೆ ಅಂತ ಮನಗಂಡು ಕಳೆದ 2023ರಲ್ಲಿ ಇದೇ ನಾಗನಗೌಡರು, ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಆದಂಥ ನಾಗನಗೌಡರು ಸಂಘದಿಂದ ಉಚ್ಚಾಟನೆಯಾಗಿ ಹೊರಗಡೆ ಬರ್ತಾರೆ.
okay okay okay
ಬಂದಾದ ನಂತರದೆಲ್ಲ ನಾವು ಮತ್ತೆ ನಮ್ಮ ಒಂದು ಸಮಾನ ಮನಸ್ಕರು ಏನಿದ್ದರು ಉದ್ದೇಶಗಳು ಯಾಕೋ ಅದು ಬದಲಾವಣೆ ಆಗಿದೆ.
okay okay
ಎಲ್ಲೋ ಕೆಲವೊಂದು ಈ ಮಾಧ್ಯಮಗಳಲ್ಲಿ ನಾವು ನೋಡಿ ಇದು NPS ನೌಕರರನ್ನ ನಾವು ಅವರ ಒಂದು ವಿಶ್ವಾಸ ಕಳ್ಕೊತಾ ಇದ್ದಾರೆ ಅಂತೇಳಿ ಮನಗೊಂಡು ಕಳೆದ ವರ್ಷ ನಾವೇನು ಮಾಡಿದ್ವಿ, ಈ ಕರ್ನಾಟಕ ರಾಜ್ಯ ಸರ್ಕಾರಿ ಅಲ್ಲ, Karnataka ರಾಜ್ಯ NPS ನೌಕರರ ಸಂಘ ಸಿಂಪಲ್.
okay okay
ಇಲ್ಲಿ Karnataka ರಾಜ್ಯ ಸರ್ಕಾರಿ ಅಂದ ತಕ್ಷಣ ಅದು ಸೀಮಿತ ಆಗ್ತದೆ, ಅವರದ್ದು ಸೀಮಿತ ಆಯಿತು, ನಮ್ಮದು ಸೀಮಿತ ಅಲ್ಲ.
okay ಹೌದು ಹೌದು ಹೌದು. Okay
Karnataka ರಾಜ್ಯ NPS ನೌಕರರ ಸಂಘ ಅಂತ ಹೇಳಿದರೆ ಎಲ್ಲ ನಮ್ಮ ಸರ್ಕಾರಿಗಳ ನೌಕರರು ಮತ್ತು ಕೋಆಪ್ರೇಟ್ ಸೆಕ್ಟರ್ಸು, BBMPಗಳು, KPTCL ಮತ್ತು ಕೋಆಪ್ರೇಟ್ ಸೆಕ್ಟರ್ ಏನಿದೆ ಎಲ್ಲರೂ ಬರ್ತಾರೆ.
ಓಕೆ
ಎಲ್ಲ ಎಂಪ್ಲಾಯೀಸ್ಗಳು ಒಳಗೊಂಡ ಸಂಘವನ್ನು ರಚನೆ ಮಾಡಬೇಕು ಸಮಾನ ಮನಸ್ಕರು ಅಂತ ನಾವು ಡಿಸೈಡ್ ಮಾಡಿದ್ವಿ.
okay okay response ಹೇಗೆ ಬಂತು ಸರ್ ನಿಮಗೆ?
ರಚನೆಯೂ ಮಾಡಿದ್ವಿ. ಆದರೆ ಇಲ್ಲಿ ಒಂದು ತೊಂದರೆ ಏನಾಯಿತು ಅಂತ ಹೇಳಿದರೆ, ನಾವು ಯೋಚನೆ ಮಾಡಿದ್ದು, ಸೊ ನಮ್ಮ ಉದ್ದೇಶ ಏನು, NPS ಅನ್ನು ಅಬಾಲಿಷ್ ಮಾಡಬೇಕು.
ಓಕೆ ಮಾಡಬೇಕು ಅಂತ.
ಈಗ ಈ ಮಾತೃವಾಗಿ ಮೊದಲೇನು ರೆಡಿ ಮಾಡಿದ್ರು 10 ವರ್ಷದ ಮುಂಚೆ, ಇವರ ಉದ್ದೇಶ ಇದ್ದದ್ದು NPS.
Okay okay okay
ಅವರು ಈಕ್ವಲ್ ಟು ನಮ್ಮ CM ಹತ್ರ ಆಪ್ತಾ ಇದ್ದರು, ತುಂಬ ಚೆನ್ನಾಗಿ ಒಳ್ಳೆ ರಿಲೇಷನ್ಶಿಪ್ ಇಟ್ಕೊಂಡಿದ್ರು.
okay
ನಾವಾಗ ಏನು ಅಂದ್ಕೊಂಡ್ವಿ, ನಮ್ಮ ಉದ್ದೇಶ ಇರೋದು ಸಹ ಅದೇ ಅಲ್ವಾ, ನೋಡೋಣ, ಕಾದು ನೋಡೋಣ, CM ಅವರಿಗೆ ಆಪ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಅವ್ರ ಜೊತೆ ತುಂಬ ಚೆನ್ನಾಗಿ ಒಡನಾಟ ಇಟ್ಕೊಂಡಿದ್ದಾರೆ, ಕಾದು ನೋಡುವ ಅಂತೇಳಿ ವೇಟ್ ಮಾಡಿದ್ವಿ.
okay okay
ಆದರೆ ಇಲ್ಲಿ ಒಂದು ಸಮಸ್ಯೆ ಏನಾಯಿತು ಅಂತ ಹೇಳಿದರೆ, 48 ಕ್ಯಾಬಿನೆಟ್ ಇರಲಿ, ತಮ್ಮ ಗಮನಕ್ಕಿರಲಿ, 48 ಕ್ಯಾಬಿನೆಟ್ಗಳು ನಡೆದಿದೆ ಸರ್ಕಾರದಲ್ಲಿ, ಆದರೆ ಇದುವರೆಗೂ ಈ ವಿಷಯ ಬರಲಿಲ್ಲ.
ಬರಲಿಲ್ಲ.
ಎರಡನೇದಾಗಿ ಕಾಂಗ್ರೆಸ್ಸಿನ ಅಜೆಂಡಾದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಎಸ್ಪೆಷಲಿ ಎಂಪ್ಲಾಯೀಸ್ ವಿಚಾರವಾಗಿ ಏನಂತ ಹಾಕ್ಕೊಂಡಿದ್ದಾರೆ, NPS ಅನ್ನು ಅಬಾಲಿಷ್ ಮಾಡಿ OPS ಅನ್ನು ಜಾರಿಗೆ ತರ್ತವೆ.
ಓಕೆ ಓಕೆ ಓಕೆ
ಸೊ ಸರ್ಕಾರದ ಒಂದು ಪ್ರಣಾಳಿಕೆಯಲ್ಲೇ ಇದೆ, ಅದನ್ನು ಇಂಪ್ಲಿಮೆಂಟೇಷನ್ನು ಮಾಡಲಿಕ್ಕೆ 48 ಕ್ಯಾಬಿನೆಟಲ್ಲಿ ಆಗಲಿಲ್ಲ ಅಂತ ಹೇಳಿದ ಮೇಲೆ ನಾವು ಯಾಕೆ ಇನ್ನು ಕೂತ್ಕೊಬೇಕು?
ಓಕೆ ಆಗಲಿಲ್ಲ ಅಂದರೆ ಓಕೆ ಓಕೆ ಸುಮ್ಮನೆ ಕೂತ್ಕೊಳ್ಬೇಕು.
ಸೊ ಇದು ನಮಗೆಲ್ಲ ಮನಸ್ಸಲ್ಲಿ ತುಂಬ ನೋವಾಗಿ ಕಾಡ್ತು.
Okay
ಅದಾದ ನಂತರ ತಮಗೆ ಗೊತ್ತಿದೆ, ಮೊನ್ನೆ ಅರಮನೆ ಮೈದಾನದಲ್ಲಿ 17 ತಾರೀಕು ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ದೊಡ್ಡ ಅಭಿನಂದನೆ ಸಮಾರಂಭವನ್ನು ನಾವು ಇಟ್ಕೊಂಡಿದ್ವಿ.
okay okay okay
ಅಲ್ಲಿ ಸಹ ಇದೇ ನಮ್ಮ ರಮೇಶ್ ಸಂಘ ಅವರು ಸಚಿವಾಲಯದ ಅಧ್ಯಕ್ಷರು, ಅವರು ಈಗ ಚರ್ಚೆ ಮಾಡುವಾಗ ಒಂದು ವಿಷಯ ಬರ್ತದೆ ನಮಗೆ.
okay
ಏನಂತ ಹೇಳಿದರೆ, ನೋಡಿಯಪ್ಪ, ನೀವು ಸುಮ್ಮನೆ ಸುಳ್ಳು ಆಶ್ವಾಸನೆಗಳನ್ನು ನೌಕರರಿಗೆ ಕೊಡಬೇಡಿ, ನನ್ನ ಸರ್ಕಾರದಲ್ಲಿ ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿದ ಮೇಲೆ ಅದು ಮಾಡೇ ಮಾಡ್ತಾನೆ, ಆದರೆ ಅದು ಕಾನೂನು ರೀತಿಯ ಚೌಕಟ್ಟಲ್ಲಿ ಮತ್ತು ನನ್ನ ಹಣಕಾಸಿನ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ಮಾಡ್ತಾನೆ, ನೀವು ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಡಬೇಡಿ, ಅದು ನನಗೆ ಇಷ್ಟ ಆಗಲ್ಲ, ಅದು ಸಿದ್ದರಾಮಯ್ಯ ಅಲ್ಲ ಅಂತ ಹೇಳುವ ಮಾತುಗಳನ್ನು ಹೇಳಿದರು.
okay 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 okay
ಸೊ ಈ ಮಾತಲ್ಲಿ ನಮಗೇನಾಯಿತು, ಓಕೆ ಹಾಗಿದ್ದರೆ ಇದು ಕ್ಯಾಬಿನೆಟಿಗೆ ಬಂದಿಲ್ಲ ಅಂತೇಳಿ ಅವರೇ ನೇರವಾಗಿ ಹೇಳ್ತಾ ಇದ್ದಾರೆ.
okay
ಅವ್ರು ಹೇಳಿದ್ದೇನು, ವರದಿ ಬರಬೇಕು, ಅದಾದ ನಂತರ ನಾನು ಕ್ಯಾಬಿನೆಟಲ್ಲಿಟ್ಟು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ, ನಾನು ಎಂಪ್ಲಾಯೀಸ್ ಪರ ಇದ್ದೇನೆ ಅನ್ನೋ ಮಾತುಗಳು ಹೇಳಿದ ಮೇಲೆ ನಾವು ಅದೇ ಒಂದು ಸಮಾರಂಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ರಾವತ್ ಸಿಂಗ್ ಅವರನ್ನು ಕರೆಸಿದ್ವಿ.
ಹೌದು. ಓಕೆ ಓಕೆ ಓಕೆ
ಸೊ ಅವರು ಸಹ ರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಬೆಳವಣಿಗೆಗಳನ್ನು ಹೇಳಿದರು.
ಓ, ಅಲ್ಲಿ ಕೂಡ ಬೆಂಬಲ ರಾಷ್ಟ್ರೀಯ.
ಖಂಡಿತ ರಾಷ್ಟ್ರೀಯ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಾಗಿ ಸಹ ಅವರು ಹೇಳಿದರು.
Okay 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 okay
so ಹೇಳಿ ಆದ ಮೇಲೆ ಅವರು ಸಹ ನಮಗೆ ಬೆಂಬಲ ಸೂಚಿಸಿದರು. ನೋಡಿ, ನೀವು ಮಾಡಬೇಕಾಗಿರುವಂಥದ್ದು NPS ಅನ್ನು ಹೊರತುಪಡಿಸಿ OPS ಮಾಡುವಂಥದ್ದು. ಸೊ ಈ ಕೆಲಸಕ್ಕೆ ನಿಮ್ಮ ಒಂದು ಸಮಾನ ಮನಸ್ಕರು ಏನು ನೀವು ಆಲ್ರೆಡಿ ಮಾಡಿದ್ದೀರಿ, ಸೊ ಅದನ್ನು ನೀವು ಇಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅಂತೇಳಿ ಅದೇ ವೇದಿಕೆಯಲ್ಲಿ ಹೇಳ್ತಾರೆ.
okay
ಸೊ ಹಾಗಾಗಿ ಈ ಸಂಘಟನೆ ಅಧಿಕೃತವಾಗಿ ಮೊನ್ನೆ ಹೊರಗಡೆ ಬಂತು.
okay okay ಆಯಿತು.
ಇದು ಹಿನ್ನೆಲೆ, ಇಷ್ಟು ಹಿನ್ನೆಲೆಗಳಿದೆ.
Okay okay
ಎಲ್ಲ ಏನು ಅಂದ್ಕೊಂಡದ್ದು ಈಗ ಸಡನ್ನಾಗಿ ಅಪೋಸಿಟಾಗಿ ಮಾಡಿದ್ದಾರೆ ಅಂತಿದ್ದಾರೆ. ಖಂಡಿತ ನಾವು ಮಾಡಿಲ್ಲ, ಯಾರು ಅಪೋಸಿಟು ಮಾಡಿಲ್ಲ.
okay okay okay
ನಮ್ಮ ಉದ್ದೇಶ ಇರೋದು ಸಹ ಏನು ಅಂತ ಹೇಳಿದರೆ NPS ಅನ್ನು OPS ಮಾಡುವಂಥದ್ದು, ಇಷ್ಟೇ ಸಿಂಪಲ್.
ಮಾಡುವಂಥದ್ದು ಅಷ್ಟೇ. ಪರಿಚಯ ಮಾಡಿಕೊಡಿ ಸರ್, ಯಾರೆಲ್ಲ ಅಧ್ಯಕ್ಷರಾಗಿರ್ತಾರೆ.
ಎಸ್, ಹೀಗಾಗಿ ಏನಾಯಿತು, ನೂತನ ಪದಾಧಿಕಾರಿಗಳ ಆಯ್ಕೆ ಆಗ್ತದೆ.
Okay
ಅಲ್ಲಿ ಪ್ರಮುಖವಾಗಿ ನಾನು ಹೇಳಿದಾಗೆ ಸಚಿವಾಲಯ ಸಂಘದ ಅಧ್ಯಕ್ಷರು, ಸಚಿವಾಲಯ ಸಂಘ ಅಂತ ಹೇಳಿದರೆ ತಮಗೆ ಗೊತ್ತಿದೆ ಶಕ್ತಿಸೌಧ.
okay okay
ಸೊ ಆ ಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದ ರಮೇಶ್ ಸಂಘ ಅವರು ಇದ್ದಾರೆ, ಅವರು ಗೌರವಾಧ್ಯಕ್ಷರಾಗಿ ನಾವು ಆಯ್ಕೆ ಮಾಡ್ತೀವಿ.
okay
ಇದೇ ಪ್ರಧಾನ ಕಾರ್ಯದರ್ಶಿಯಾಗಿ ಇಷ್ಟು 10 ವರ್ಷಗಳ ಕಾಲ ಸಂಘ ನಡೆಸಿದಂತಹ ಪ್ರಮುಖ ರಾಜ್ಯಾಧ್ಯಕ್ಷರಾದಂತಹ ಈಗ Naganagouda sir ಇದ್ದಾರೆ.
okay okay okay
ಅದಾದ ಮೇಲೆ ನಮಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಚಂದ್ರಶೇಖರ್ ಅವರಿದ್ದಾರೆ.
okay
ಅದಾದ ನಂತರ ನಾರಾಯಣ ಸ್ವಾಮಿ ಅವರು ಹಿರಿಯ ಉಪಾಧ್ಯಕ್ಷರಾಗಿದ್ದಾರೆ.
okay
and ನಾನು ಸಹ ಉಪಾಧ್ಯಕ್ಷನಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಮಾಡ್ತಾ ಇದ್ದೀವಿ
ಈಗ ಇಷ್ಟು ಜನಗಳು ಈಗ ಅಧಿಕೃತವಾಗಿ ನಾವು ಘೋಷಣೆ ಆಗಿರುವಂಥದ್ದು.
ಘೋಷಣೆಗೆ.
ಇನ್ನು ನಮ್ಮದು ಉದ್ದೇಶ ನಾ ಹೇಳಿದಾಗೆ ತಮಗೆ ಗೊತ್ತೇ ಇದೆ, NPS ಅನ್ನು OPS.
okay
ಆದರೆ ಇಲ್ಲಿ ನಮ್ಮದು ಪ್ರಮುಖ ವಿಶೇಷ ಅನ್ನೋದು ನಾನು ಹೇಳ್ತೇನೆ. ಸಂಘ ಯಾಕೆ ವಿಶೇಷ ಅಂತೇಳಿ ತಮಗನ್ಸ್ಬೋದು.
ಓಕೆ
ಸೊ ಅದು ಒಂದು ಸಂಘಟನೆ, ಇದನ್ನು ಸಂಘಟನೆ, ಏನು ವಿಶೇಷ ಇದೆ ಸರ್?
ಓಕೆ ಅದೇ
ಅವರು ಎಂಪ್ಲಾಯೀಸ್, ನೀವು ಎಂಪ್ಲಾಯೀಸ್, NPS employees, ಏನು ವಿಶೇಷ ಸರ್ ಅಂತ ಹೇಳ್ಬೋದು.
ಹೌದು.
ನೋಡಿ, ನಮಗೆ ಒಂದು ಪ್ರಮುಖವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶಾಂತರಾಮ್ ಸರ್ರು ಈಗ ಆಲ್ರೆಡಿ OPS ನೌಕರರಾಗಿದ್ದಾರೆ.
ಓಕೆ.
ಯಾಕೆ ಅಂತೇಳಿದರೆ ಸರ್ಕಾರ ಮೊನ್ನೆ ಒಂದು ಆದೇಶ ಮಾಡ್ತದೆ, 1/4/2006 ನಂತರ ಏನು ಆ ಒಂದು ಹುದ್ದೆಯ ನೋಟಿಫಿಕೇಷನ್ ಆಗಿರ್ತದೆ ಅಂಥ ಸಂಬಂಧಪಟ್ಟ ಎಂಪ್ಲಾಯೀಸುಗಳು 1/4/2000 ನಂತರ ಜಾಯಿನ್ ಆಗಿದ್ದರೆ ಅವರಿಗೆಲ್ಲ OPS ಕೊಡಬೇಕು ಅಂತೇಳಿ ಜಾರಿ ಮಾಡ್ತು.
ಓಕೆ ಓಕೆ
ಕನಿಷ್ಠ ಒಂದು 14,000 ರಿಂದ 15,000 ಜನಗಳ ಎಂಪ್ಲಾಯೀಸ್ಗಳು ಈಗ OPSಗೆ ಒಳಪಟ್ಟಿದ್ದಾರೆ.
ಓಕೆ. ಇವಾಗ ಪ್ರೆಸೆಂಟ್ ಎಷ್ಟು ಜನ ಇದ್ದಾರೆ ಸರ್?
ಸರ್, ಎಸ್, ಈಗ ನಮಗೇನು ಅಂತ ಹೇಳಿದರೆ 2.5 ಲಕ್ಷ ಜನ ನಮ್ಮ ಸರ್ಕಾರಿ ಎಂಪ್ಲಾಯೀಸ್ಗಳಿದ್ದಾರೆ, present running ಇದ್ದಾರೆ.
ಇದ್ದಾರೆ. Okay okay
ಮತ್ತು ನಮ್ಮಲ್ಲಿ ವಿಶೇಷ ಏನು ಅಂತ ಹೇಳಿದರೆ 5,75,000 ಜನ ಅಪ್ರಾಕ್ಸಿಮೇಟ್ ಆಗಿ ನಾವು ಸರ್ಕಾರಿ ನೌಕರರಿದ್ದೇವೆ.
okay okay
ಅದರಲ್ಲಿ 2.5 ಲಕ್ಷ ಜನ ಎಂಪ್ಲಾಯೀಸು NPS ಇದ್ದೇವೆ.
okay okay
50% ಇನ್ನೂ ನಿಯರ್ ಬಂದ್ವಿ. ಅದಾದ ನಂತರ ನಿಗಮ ಮಂಡಳಿಗಳು ಪ್ಲಸ್ ನಮ್ಮ BBMPಸು ಎಲ್ಲ ಕೇಳಿ ಅರೌಂಡ್ ಒಂದು 4.5 lakhs present ನಮ್ಮ ಸ್ಟೇಟಲ್ಲಿ ಎಂಪ್ಲಾಯೀಸುಗಳು NPS ಎಂಪ್ಲಾಯೀಸುಗಳು ಇರುವಂಥದ್ದು.
okay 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 okay
so ಇದಿಷ್ಟು ಎಂಪ್ಲಾಯೀಸುಗಳಿಗೆ ನ್ಯಾಯ ಕೊಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಮೊನ್ನೆ ಮಾಡಿರುವಂಥದ್ದು ವೇದಿಕೆಯಲ್ಲಿ ಈ ಸಂಘ.
okay okay
so ಈಗ ಆಲ್ರೆಡಿ ಹೇಳಿದಾಗ 5 ಜನ ಇದ್ದೇವೆ. ಈ 5 ಜನದ ಕೆಲಸ ಈಗ ಏನು ಅಂತ ಹೇಳಿದ್ರೆ ಪ್ರಮುಖವಾಗಿ ಎಲ್ಲ ಕಡೆ ಸಂಘಟನೆ ಮಾಡುವಂಥದ್ದು ಒಂದು.
ಮಾಡುವಂಥದ್ದು. ಓಕೆ
ಎರಡನೇದಾಗಿ ಸಂಘಟನೆಯನ್ನು ಮಾಡಿ ಈಗ ಮೊನ್ನೆ ಏನು 17ನೇ ತಾರೀಕು ನಮಗೆ ಆದೇಶ ಆಯಿತು. ವಿಶೇಷವಾಗಿ ಏನು ಅಂತ ಹೇಳಿದರೆ ನಾವು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕಳೆದ ಒಂದು ತಂಡ ಏನು ರಚನೆ ಹೋರಾಟಗಳನ್ನು ಮಾಡ್ತು, ಬೆಳಗಾಂ ಚಲೋ ಮಾಡ್ತು. ಆ ಟೈಮಲ್ಲಿ ಕುಮಾರಸ್ವಾಮಿಯವರು CM ಆಗಿದ್ದರು.
ಓಕೆ.
ಮತ್ತು ಎರಡನೇ ಸಾರಿ ನಾವು ನಮ್ಮ ಸಂಘ ಸರ್ಕಾರಿ ನೌಕರರ ಸಂಘದ ಕಡೆಯಿಂದನೂ ಮಾಡುವಾಗ ಬೊಮ್ಮಾಯಿಯವರು CM ಆಗಿದ್ದರು.
CM ಆಗಿದ್ರು. ಓಕೆ.
ಸೊ ಈ ಎರಡು ಅವಧಿಯಲ್ಲಿ ಎರಡು ತಂಡ ರಚನೆ ಮಾಡಿಕೊಟ್ರು.
ಮಾಡಿದರು. ಹೌದು.
NPS ಅನ್ನು ಅಬಲಿಷ್ ಮಾಡಲಿಕ್ಕೆ ಒಂದು ತಂಡನ, ಒಂದು ಕಮಿಟಿಯನ್ನು ರಚನೆ ಮಾಡ್ತಾರೆ.
ಓಕೆ.
ಅಲ್ಲಿ ಏನಾಯಿತು ಅಂತ ಹೇಳಿದರೆ ಆಯಸ್ಸು ಕಡಿಮೆ ಇತ್ತು, ತಂಡಕ್ಕಲ್ಲ ಸರ್ಕಾರಕ್ಕೆ.
ಓಕೆ. ಸರ್ಕಾರಕ್ಕೆ.
ಸೊ ಬೆಳಗಾಮಲ್ಲಿ ಕುಮಾರಸ್ವಾಮಿಯವರು ಆ ಒಂದು ತಂಡ ರಚನೆ ಮಾಡ್ತಾರೆ, ಕಮಿಟಿಯನ್ನು ಅಬಲಿಷ್ ಮಾಡಲಿಕ್ಕೆ ವರದಿಯನ್ನು ತೊಗೊಂಬನ್ನಿ ಅಂತ. 2 ತಿಂಗಳಲ್ಲಿ ಆ ಸರ್ಕಾರದ ಆಯಸ್ಸು ಮುಗಿಯುತ್ತೆ.
ಓಕೆ.
ಮತ್ತು ಬೊಮ್ಮಾಯಿಯವರು ರಚನೆ ಮಾಡ್ತಾರೆ, 1 ತಿಂಗಳಲ್ಲಿ ಆ ಸರ್ಕಾರದ ಆಯಸ್ಸು ಮುಗಿಯುತ್ತೆ.
ಮುಗಿಯುತ್ತೆ.
ಸೊ ಆ ಸರ್ಕಾರದ ಆಯಸ್ಸು ಮುಗಿದಾಗ ಆ ಕಮಿಟಿಯ ಆಯಸ್ಸು ಒಂದು ಥರ ಮುಗಿದಾಗೆ ಶ್ಯಾಡೋ ಥರ ಹೋಗ್ಬಿಡ್ತದೆ, ಬ್ಯಾಕ್ ಸೈಡ್ ಆಗ್ತದೆ.
ಮುಗ್ದಾಗೆ. ಹೌದು.
ಅದಾದ ಮೇಲೆ ಹೊಸ ಸರ್ಕಾರ ಬಂದಿದೆ. ಈ ಸರ್ಕಾರದ ಸಹ ಮೊನ್ನೆ ರಚನೆ ಮಾಡಿ 1 ವರ್ಷ, ಸರ್ಕಾರ ಬಂದು 1 ವರ್ಷ ಆಗಿದೆ ರಚನೆ ಆಗಿ.
ವರ್ಷ ಆಯಿತು. ಓಕೆ.
ಈ ಬಂದು ಏನಾಗಿದೆ, ಈಗ ಕಮಿಟಿಯನ್ನು ರಚನೆ ಮಾಡಿದ್ದಾರೆ, ಅಧಿಕೃತ ಘೋಷಣೆ ಮಾಡಿದ್ದಾರೆ. 5 ಜನ IAS ಆಫೀಸರ್ಸ್ಗಳನ್ನು ಮಾಡಿದ್ದಾರೆ.
ಓಕೆ
ಈ 5 ಜನ IAS office ಕೆಲಸ ಏನು ಅಂತ ಹೇಳಿದರೆ, ಈಗ ಆಲ್ರೆಡಿ ಅಬಲಿಷ್ ಆಗಿರುವಂಥ 5 ರಾಜ್ಯಗಳೇನಿದೆ ಆ ರಾಜ್ಯಗಳನ್ನು ಹೋಗಿ ಅಧ್ಯಯನ ಮಾಡಿಕೊಂಡು ವರದಿಯನ್ನು ತಂದುಕೊಡಿ.
ಓಕೆ ಓಕೆ.
ಆ ವರದಿ ಬೇಸಿಸಲ್ಲಿ ನಮ್ಮ ರಾಜ್ಯದಲ್ಲಿ ಚೆನ್ನಾಗಿತ್ತು ಅಂದರೆ ಇಂಪ್ಲಿಮೆಂಟೇಷನ್ ಮಾಡೋಣ ಅಂತ ಹೇಳಿದೆ.
ಮಾಡೋಣ ಅಂತ. Okay okay
ಇದು ಖುಷಿಯ ವಿಚಾರ ಏನು ಅಂತ ಹೇಳಿದರೆ, ಸರ್ಕಾರಕ್ಕೆ ಇನ್ನೂ 4 ವರ್ಷ ಅವಧಿ ಇದೆ.
okay
ಹಾಗಾಗಿ ನಾವು ಸತತವಾಗಿ ಪ್ರಯತ್ನ ಪಟ್ಟರೆ, ಫಾಲೋಅಪನ್ನು ಮಾಡಿದರೆ ನಾವು ಖಂಡಿತ 1 ಅಥವಾ 2 ವರ್ಷದಲ್ಲಿ ವರದಿಯನ್ನು ಕೊಡಿಸುವ ಕೆಲಸಗಳನ್ನು ಮಾಡಬಹುದು.
okay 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 ಮಾಡ್ಬೋದು.
ಮತ್ತು ಎರಡನೇ ವಿಷಯ, ಆ ವರದಿ ಕೊಟ್ಟಾದ ನಂತರ ಸರ್ಕಾರ ಅಷ್ಟೇ ಒಂದು ಆತ್ಮೀಯತೆಯಲ್ಲಿ ಅದನ್ನು ನಮ್ಮನ್ನು ಬರಮಾಡಿಕೊಂಡು ಅಧ್ಯಯನ ಮಾಡಿ, ಓಕೆ ಕರೆಕ್ಟಾಗಿದೆ, ನಾವು ಮಾಡ್ಬೋದು, ಇಂಪ್ಲಿಮೆಂಟೇಷನ್ ಮಾಡ್ತೇವೆ, ಕೊಡ್ತೀವಿ ಅಂತ ಹೇಳಿದರೆ ಸ್ವಾಗತಾರ್ಹ.
Okay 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 okay.
in case ಮಾಡಲಿಲ್ಲ, ಆಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳಿದಾಗೆ ಆಗ NPS ನೌಕರರು ಮಾತ್ರ ಇದ್ದರು. ಆದರೆ ಈ ಒಂದು ನಮ್ಮ ಸಂಘಟನೆಗೆ ಇದೇ ಸಚಿವಾಲಯ ಶಕ್ತಿ ಸೌಧ ಅವರು ಸಂಘ ಇದ್ದಾರೆ. ಮತ್ತು ಆ ಸಂಘದ ರಮೇಶ್ ಸಂಘ ಅವರು ನಮ್ಮ ಗೌರವಾಧ್ಯಕ್ಷರು ಈ ಸಂಘಕ್ಕೆ. ಮತ್ತು ನಮ್ಮ ಇದೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ.
ಮೂರನೇದಾಗಿ ನಮ್ಮ ಸಂಘ ಮತ್ತು ಉಳಿದಂಥ ಎಲ್ಲ ಕೇಡರ್ ಸಂಘಗಳು, BBMP cooperative sections ಮತ್ತು KPTCL ಎಲ್ಲ ಸಂಘಗಳ ನಮ್ಮ ಅಫಿಲಿಯೇಟೆಡ್ ಸಂಘಗಳೆಲ್ಲವೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಈಗ ನಾವು ಮೊದಲು ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ NPS ನೌಕರರು ಮಾತ್ರ ಹೊರಗಡೆ ಬಂದು ಕೂತ್ಕೊಬೇಕಾಗಿತ್ತು.
ಹೌದು
ಆದರೆ ಸರ್ಕಾರಿ ವ್ಯವಸ್ಥೆ ತುಂಬ ಚೆನ್ನಾಗಿ ನಡೀತಾ ಇತ್ತು.
ಹೌದು
ಆದರೆ ಪ್ರೆಸೆಂಟು ನಾವು ಈಗ ನಮ್ಮ ಸಂಘಟನೆ ಒಟ್ಟಿಗಿರುವಂಥ ಇದು ಎಲ್ಲ ಸಂಘಟನೆಗಳು ಏಕಕಾಲಕ್ಕೆ ನಾವು ಕರೆ ಕೊಟ್ಟಾಗ ಬಂದ್ ಮಾಡಿದಾಗ ಇಡೀ ಸರ್ಕಾರ ಬಂದ್ ಆಗ್ತದೆ.
ಹೌದು,
ಯಾವ ಕೆಲಸಗಳು ಜನರಿಗೆ ಸೌಲಭ್ಯಗಳು ಸಿಗುವುದಿಲ್ಲ.
ಸಿಗೋದಿಲ್ಲ
ಆಟೋಮೆಟಿಕಲಿ ನಮ್ಮ ಶಕ್ತಿ ಏನು ಅಂತ ಹೇಳಿ ನಮ್ಮ ಸರ್ಕಾರಕ್ಕೆ ಗೊತ್ತಾಗ್ತದೆ. ಸೊ ಈ ರೀತಿಯ ಶಕ್ತಿಯನ್ನು ನಮ್ಮ ಈಗಿನ ಕರ್ನಾಟಕ ರಾಜ್ಯ NPS ನೌಕರರ ಸಂಘ ಇದೆ.
ಇದೆ. ಹೌದು
ಸೊ ಈ ರೀತಿಯ ಅದ್ಭುತ ಶಕ್ತಿಯನ್ನು ನಾವು ಹೊಂದಿದ್ದೇವೆ ಈಗ.
ಹೌದು
ಯಾಕೆ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ ಗೊತ್ತಾಯಿತು ಅನಿಸುತ್ತೆ ನಿಮಗೆ.
ಹೌದು.
ಎಸ್.
ನೀವು ತಾಲೂಕು ಮಟ್ಟದಲ್ಲಿ ಯಾವ ರೀತಿ ಇವಾಗ ಜನರನ್ನು, ಅಂದರೆ ನಿಮ್ಮ ಎಂಪ್ಲಾಯೀಸನ್ನು ಕವರೇಜ್ ಮಾಡ್ಕೊಳ್ತೀರಾ ಸರ್ ಅಂತ?
ಎಸ್, ನಮಗೆ ಏನು ಅಂತ ಹೇಳಿದರೆ ಈಗ ಆಲ್ರೆಡಿ ನಮ್ಮ sullia ದ ಬಗ್ಗೆ ನಾನು ತುಂಬ ಹೇಳಬೇಕಂತ ತುಂಬ ಇದೆ. ನಾನು ಹೊರಗಡೆಯಿಂದ ಬಂದವನಾದ್ರೂ sullia ನಮಗೆ ತುಂಬ ಅವಕಾಶಗಳನ್ನು ಕೊಟ್ಟಿದೆ.
ಹೌದು,
ಎಷ್ಟು ದೊಡ್ಡ ಅವಕಾಶ ಅಂತ ಹೇಳಿದರೆ ನಾನು ಇಡೀ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ತಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಆಯ್ಕೆ, ಹೌದು,
ಅಲ್ಲಿಯ ಒಂದು ನನ್ನ ಒಂದು ಸ್ಟೇಜ್ ಬೇಸ್ ಏನಿದೆ ತುಂಬ ದೊಡ್ಡ ಧ್ವನಿಯಾಗಿ ಇವತ್ತು NPS ನೌಕರರ ಅಷ್ಟು ಒಂದು 4.5 ಲಕ್ಷ ಜನರ ಧ್ವನಿಯಾಗಲಿಕ್ಕೆ ಆ ಒಂದು ಕಾರಣ ಆಯಿತು sullia.
ಧ್ವನಿಯಾಗಿದ್ರಿ. ಓಕೆ, ಹೌದು,
ಸೊ ಇಲ್ಲಿ ನನಗೆ ತುಂಬ ಕಷ್ಟ ಏನೂ ಇಲ್ಲ.
ಓಕೆ,
ನನ್ನನ್ನು ಆಲ್ರೆಡಿ ಗೊತ್ತಿಲ್ಲದೆ ಈ ವ್ಯಕ್ತಿ ಸೂಟೇಬಲ್ ಅಂತ ಹೇಳಿ ರಾಜ್ಯ ಪರಿಷತ್ ಸದಸ್ಯರು ಮಾಡಿದರು.
ಮಾಡಿದ್ರಿ.
ಸೊ ಹಾಗಾಗಿ ನನ್ನ ಇಲ್ಲಿಯ sullia ಮತ್ತು ದಕ್ಷಿಣ ಕನ್ನಡ, ಉಡುಪಿ ಕೋಸ್ಟಲ್ ಇರೋರಿಗೆ ನನ್ನ ಪರಿಚಯ ತುಂಬ ಚೆನ್ನಾಗಿದೆ.
ಓಕೆ
ಪೃಥ್ವಿಯವರು ಈ ರೀತಿಯ ವ್ಯಕ್ತಿ ಒಂದು ನಮ್ಮ ಕೋಸ್ಟಲ್ ಬೆಲ್ಟಿನ ಒಂದು ನಾಯಕನಾಗಿ ಗುರುತಿಸ್ಕೊಂಡಿದ್ದಾರೆ.
ಓಕೆ ಓಕೆ
ಮತ್ತು ಅವರು ತುಂಬ ಹತ್ತಿರದಲ್ಲಿ ಎಲ್ಲ ನಾಯಕರ ಜೊತೆ ಇದ್ದಾರೆ, ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಇದೆ.
ಓಕೆ
ಅದು ನನಗೆ ತುಂಬ ಈಸಿ.
ಓಕೆ, ಹೌದು,
ನಾವಿದ್ದೀವಿ ಅಂತ ಹೇಳಿದ ತಕ್ಷಣ ಪೃಥ್ವಿಯವರು ಮೊದಲನೇದಾಗಿ ಯಾವುದೇ ರೀತಿಯ ಈ ಗೊಂದಲಗಳು ನಾವು ಮಾಡಲಿಕ್ಕೆ ಹೋಗೋದಿಲ್ಲ. ಆಗುತ್ತೆ ಅಂತ ಹೇಳಿದರೆ ಒಪ್ಕೊತೇವೆ, ಆಗೋದಿಲ್ಲ ಅಂತ ಹೇಳಿದರೆ ನಾವು ಅಪೋಸ್ ಮಾಡ್ತೇವೆ.
ಓಕೆ ಓಕೆ ಓಕೆ,
ಸಿಂಪಲ್ ವೇಯಲ್ಲಿ ಎಲ್ಲ ರೀತಿಯಾಗಿ ನಾವು ಮಾತಾ ಹೇಳಿಬಿಟ್ಟು ಅದು ಕೆಲಸ ಮಾಡದೇ ಇರೋದಿಲ್ಲ.
ಹೌದು, ಅದೇ,
ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋ ವೃತ್ತಿಯಲ್ಲಿ ನಾವು ಬಂದಿರುವಂಥದ್ದು. ಹಾಗಾಗಿ ನನಗೆ ಇಲ್ಲಿ ತುಂಬ ದೊಡ್ಡ ಸಂಘಟನೆಗೆ ಕಷ್ಟ ಆಗೋದಿಲ್ಲ. ಈಗ already ತುಂಬ ಜನ ನಮ್ಮ ರಾಜ್ಯದಲ್ಲಿ ತುಂಬ ಜನಗಳು ನಮ್ಮ ಮೇಲೆ ವಿಶ್ವಾಸ ಇಟ್ಟಾಗಿದೆ.
okay okay
ನಿಮಗೆ ಗೊತ್ತಿರಲಿ, ನಾವು ಘೋಷಣೆ ಮಾಡಿ 2 ದಿನದಲ್ಲಿ ವಾಟ್ಸಪ್ಪಲ್ಲಿ ಕನಿಷ್ಠ 1025 ಜನ ಗ್ರೂಪ್ ಮಾಡಲಿಕ್ಕೆ ಆಗ್ತದೆ.
okay
ಅಂಥದ್ದು 6-7 group ಆಗೋಗಿದೆ.
okay okay ಓಕೆ,
ಎಷ್ಟು ನಮ್ಮ ಮೇಲೆ ವಿಶ್ವಾಸ ಇದೆ ಅಂತೇಳಿ.
ಹೌದು, ಅವ್ರಿಗೂ ಬೇಕಾಗತ್ತೆ, ಅವ್ರಿಗೂ.
ಯಾಕಂದರೆ ನಾವು ಇರುವಂಥದ್ದು ಖಂಡಿತ ಬೇಕು, ಖಂಡಿತ ಬೇಕು.
ಹೌದು, ಓಕೆ, ಹೌದು
ಯಾಕಂದರೆ ಅವ್ರು ನೋಡ್ತಾ ಇದ್ದಾರೆ, ನಮ್ಮ ನೌಕರರೇನು ದಡ್ರಲ್ಲ, ಯಾರು ಏನು ಮಾಡ್ತಾ ಇದ್ದಾರೆ ಅಂತ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಹೌದು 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 ಹೌದು,
ಮತ್ತು ನಾವು ಸಹ ಹೇಳಿದ್ದೇನು ಅಂತ ಹೇಳಿದರೆ, ಈ ಸಂಘಟನೆ ವಿಚಾರಕ್ಕೆ ಬರುವಾಗ ನಮಗೆ 1 ರೂಪಾಯಿ ಕೊಡಬೇಡಿ, ದೊಡ್ಡ ವ್ಯತ್ಯಾಸ ಅದು.
ಓಕೆ ಓಕೆ ಓಕೆ, ಕೇಳ್ತಾ ಇಲ್ಲ.
ನಾವು ಯಾರೂ 1 ರೂಪಾಯಿ ಕೇಳ್ತಾ ಇಲ್ಲ, ಮೆಂಬರ್ಶಿಪ್ ಮಾಡಿ ಅಂತ ಕೇಳ್ತಾ ಇಲ್ಲ.
ಓಕೆ,
ಮೂರನೇದಾಗಿ ಈ ಹಣಕಾಸು ಸಂಘ ಸಂಸ್ಥೆಗಳಲ್ಲಿ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಹೆಸರುವಾಸಿ ಸಂಘ ಸಂಸ್ಥೆಗಳಿಗೆ.
ಹೌದು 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 ಹೌದು
ಸೊ ಇಲ್ಲಿ ಹಣಕಾಸು ಸಂಘದಲ್ಲಿ ಇರುವಾಗ ವ್ಯತ್ಯಾಸಗಳಿಂದ ಏನೇನಾಗಿದೆ ಅಂತ ತಮಗೆ ಮಾಧ್ಯಮ ಮಿತ್ರರಿಗೆ ಚೆನ್ನಾಗಿ ಗೊತ್ತಿದೆ.
ಹೌದು ಹೌದು ಹೌದು,
ಸೊ ಹಾಗಾಗಿ ನಮ್ಮದಲ್ಲಿ ಫಸ್ಟ್ ಆಫ್ ಆಲ್ ಆ ಒಂದು ದೊಡ್ಡ ಸಿನಾರಿಯೋನೇ ಇಲ್ಲ, ಹಣಕಾಸಿನ ವಿಚಾರನೇ ಇಲ್ಲ.
ಓಕೆ ಓಕೆ ಸಹಕಾರ ಇದ್ರೆ ಆಯಿತು,
ಯಾರು ಸಹಕಾರ, ನಿಮ್ಮ ಸಮಯ, ಶಕ್ತಿ ನಮಗೆ ಕೊಡಿ ಅಷ್ಟೇ.
ಶಕ್ತಿ ಕೊಡಿ ಅಷ್ಟೆ.
ನಾವು ಕೇಳುವಂಥದ್ದು ಎರಡೇ, ನಿಮ್ಮ ಸಮಯ ಕೊಡಿ, ನಮ್ಮ ಮೇಲೆ ನಂಬಿಕೆ ಇಡಿ, ತಮ್ಮ ಶಕ್ತಿಯನ್ನು ನಮಗೆ ಕೊಡಿ.
ಓಕೆ, ಹೌದು,
ನಾವು ಏನಿದೆ ನಮ್ಮ ಸಿಂಪಲ್ ಅಜೆಂಡಾ ನಮ್ಮದು, ಕಮಿಟಿ ರೆಡಿಯಾಗಿದೆ, 5 ಜನ ಸದಸ್ಯರಿದ್ದಾರೆ.
ಓಕೆ ಓಕೆ, ಇದ್ದಾರೆ, ಹೌದು, ಭೇಟಿಯಾಗೋದು, ಓಕೆ ಓಕೆ, ತಗೊಳ್ತೀರ,
ನಾವು ಹೋಗೋದು, ಅವರನ್ನು ಭೇಟಿಯಾಗೋದು, ನಾವು ಫಸ್ಟ್ ಮಾಡುವಂಥ ಕೆಲಸ ಭೇಟಿಯಾಗೋದು, ಅವರನ್ನು ಮಾತಾಡಿಸಿ ವಿಶ್ವಾಸಕ್ಕೆ ತೊಗೊಳೋದು. ಎರಡನೇದಾಗಿ ಅವರನ್ನು ಹೊರ ರಾಜ್ಯಗಳು ಏನಿದೆ ವರದಿ ವಿಸಿಟ್ ಮಾಡಲಿಕ್ಕೆ ಕಳಿಸುವಂಥದ್ದು.
ಓಕೆ, ಕಳಿಸೋದು,
ಅಲ್ಲಿ ಬಂದಾದ ಮೇಲೆ ಅವರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತೇವೆ.
ಕೆಲಸ ಮಾಡೋದು. ಓಕೆ, 4 ವರ್ಷ ಟೈಮ್ ಇದೆ ಇನ್ನು, ಕಾಯೋದಿಲ್ಲ, ಬೇಗ ಮಾಡ್ಕೊಳ್ತೀವಿ.
ನಾವು ನಮ್ಮ ಒಂದು 4 ವರ್ಷದವರೆಗೂ ಕಾಯೋದಿಲ್ಲ, ಬೇಗ ಮಾಡ್ತೇವೆ.
ಓಕೆ, ಹೌದು
10 ವರ್ಷ ಕಾದಿದ್ದಾರೆ. ಮತ್ತು NPS ನೌಕರರು ನಿವೃತ್ತಿ ಆಗ್ತಾ ಇದ್ದಾರೆ, ಲಾಸ್ ಆಗ್ತಾ ಇದೆ.
ಹೌದು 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 ಹೌದು,
ಕೆಲವೊಬ್ಬರಿಗೆಲ್ಲ ಎಷ್ಟು 60-70 ಸಾವಿರ ಸಂಬಳ ತೊಗೊಂಡವರು 3,000 4,000 ಈಗ ಪೆನ್ಷನ್ ತೊಗೊತಾ ಇದ್ದಾರೆ.
ಓಕೆ, ಅದೇ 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 ಅದೇ, ಹೌದು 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 ಹೌದು, ಓಕೆ, ಹೌದು
ಎಷ್ಟು ನೋವಿನ ಸಂಗತಿ. ಟೈಮ್ ಇಲ್ಲ, ನಾವಾಗಂತ ವೇಟ್ ಮಾಡೋದಿಲ್ಲ. ನಮಗೆ ಹುದ್ದೆಗಳು ಇಂಪಾರ್ಟೆಂಟ್ ಇಲ್ಲ, ನಾವು ಕೆಲಸ ಮಾಡಬೇಕು, ವರದಿಯನ್ನು ತರಿಸಬೇಕು, ಮತ್ತು ನಾವು ಸಹ ಒಂದು ಅಧ್ಯಯನ ಮಾಡಿ ಫ್ರೂಟ್ಫುಲ್ ವರದಿಯನ್ನು ನಾವು ಸಹ ಕೊಡ್ತೇವೆ ನಮ್ಮ ಕಡೆಯಿಂದ, ಸಂಘದಿಂದ.
ಹೌದು ಹೌದು ಹೌದು, ಓಕೆ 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 ಓಕೆ,
ಸೊ ಅದಾದ ನಂತರ ಎರಡೂ ಅವ್ರ ಕಂಪ್ಯಾರಿಸನ್ ಮಾಡಿ ಸರ್ಕಾರಕ್ಕೆ ಒಳ್ಳೆ ರಿಪೋರ್ಟನ್ನು ಕೊಡಿಸ್ತೇವೆ.
ಕೊಡಿಸ್ತೀರ.
ಇದಿಷ್ಟೇ ನಮ್ಮ ಕೆಲಸ.
ಓಕೆ,
ನಾವು ಸಮಾವೇಶ ಮಾಡಬೇಕು, ದೊಡ್ಡ ದೊಡ್ಡ ಮೀಟಿಂಗ್ಗಳು ಮಾಡಬೇಕು, ನಾವು ಆಡಂಬರ ಮಾಡಬೇಕು, ಏನೂ ಇಲ್ಲ.
ಸೈಲೆಂಟಾಗಿ ಮಾಡ್ಕೊಂಡು ಹೋಗ್ತೀರಾ? ಇಲ್ಲ,
ನಮ್ಮದು ಆರಾಮ್, ನಮಗೇನು ಕೆಲಸ ಆಗಬೇಕು.
ಕೆಲಸ ಆಗಬೇಕು.
ಯಾಕಂದರೆ ನಾನು ಯೋಚನೆ ಮಾಡ್ತಾ ಇದ್ದಿದ್ದು ಫಾಲೋಅಪ್ ಮಾಡ್ತಾ ಇಲ್ಲ ಅಂತ.
ಹೋಪ್ ಇದೆಯಾ ಸರ್? ಹೋಪ್ ಇದೆಯಾ?
ಖಂಡಿತ ಖಂಡಿತ ಆಗ್ತದೆ, ಆಗ್ತದೆ.
ಖಂಡಿತ. ಓಕೆ, ಆಗತ್ತೆ.
ಯಾಕೆ ಆಗ್ತದೆ ಅಂತೇಳಿದರೆ ನಮಗೆ ವಿಶ್ವಾಸ ಇದೆ.
ಓಕೆ,
ಯಾಕಂದ್ರೆ ನಾವು ನಂಬಬೇಕಲ್ವ ಫಸ್ಟು.
ಹೌದು ಹೌದು, ಓಕೆ
ನಮ್ಮ ಮೇಲೆ ಖಂಡಿತ ನಮಗೆ ವಿಶ್ವಾಸ ಇದೆ. ನಮ್ಮ ಎಸ್ಪೆಷಲಾಗಿ ರಮೇಶ್ ಸಂಘ ಅವರು, ನಾಗನಗೌಡರು ಮತ್ತು ನಮ್ಮ ಷಡಾಕ್ಷರಿಯವರು.
ಓಕೆ,
ಷಡಾಕ್ಷರಿಯವ್ರ ಬಗ್ಗೆ ನಾನು ಹೇಳಲೇಬೇಕು.
ಹೌದು,
ಯಾಕೆಂದರೆ ನಾನು ಹತ್ತಿರದಿಂದ ಕ್ಲೋಸೆಸ್ಟು ರಾಜ್ಯಾಧ್ಯಕ್ಷರ ಜೊತೆಲಿರುವ ಕಾರಣ ನಾನು ಒಡನಾಟ ತುಂಬ ಇಟ್ಕೊಂಡಿದ್ದೇನೆ ಅವರೊಟ್ಟಿಗೆ.
ಓಕೆ, ಹೌದು ಹೌದು,
ಅವರದ್ದು ಹೇಗೆ ಅಂತ ಹೇಳಿದರೆ, ಎಷ್ಟೋ ರಾಜ್ಯಾಧ್ಯಕ್ಷರುಗಳು ಬಂದಿದ್ದಾರೆ, ವಿಭಿನ್ನವಾದ ಕೆಲಸಗಳನ್ನು ಮಾಡಿದ್ದಾರೆ.
ಮಾಡಿದ್ದಾರೆ,
ನಮ್ಮ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರು ಇದುವರೆಗೂ ಸಂಘದಲ್ಲಿ 1 ರೂಪಾಯಿಯನ್ನು ಅನ್ನೆಸೆಸರಿ ಖರ್ಚು ಮಾಡೋದಿಲ್ಲ.
ಮಾಡಿಲ್ಲ. ಓಕೆ
28 ಕೋಟಿ ಬ್ಯಾಲೆನ್ಸ್ ಇದೆ.
ಓಕೆ, ಕೋಟಿ, ಹ್ಞೂ, ಓಕೆ,
28 ಕೋಟಿ ನಮ್ಮ ಸಂಘದ ಬ್ಯಾಲೆನ್ಸ್ ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ,
28 ಕೋಟಿ ಸಂಘದ ಬ್ಯಾಲೆನ್ಸ್ ಇದೆ. ಅಲ್ಲಿ ಬರುವಂತಹ ನಮಗೆ ಇಂಟ್ರೆಸ್ಟ್ ಸಾಕು.
ಓಕೆ,
ನಮ್ಮ ಇಡೀ ಸಂಘದ ಕಾರ್ಯಚಟುವಟಿಕೆಗಳು, ಅಲ್ಲಿ ಎಂಪ್ಲಾಯೀಸಿನ ಸ್ಯಾಲ್ರಿ ಅದರಲ್ಲೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೇವೆ.
ಹೌದು ಹೌದು
ಸೊ ಎಲ್ಲ ಅನ್ಕೊಬೋದು ದುಡ್ಡು ಮಾಡೋದು ಏನೂ ಇಲ್ಲ. 28 ಕೋಟಿ ಯಾರೇ ಇಡ್ತಾರೆ, ಯೋಚನೆ ಮಾಡ್ಬೋದಲ್ಲ ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರ ಕೆಪಾಸಿಟಿ ಏನು ಅಂತ.
ಹೌದು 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 ಹೌದು, ಓಕೆ
ಸೊ ಅವರನ್ನು ನೋಡಿ ನಾವು ಮನಗಂಡದ್ದು, ಇಲ್ಲ ಈಗೂ ಮಾಡ್ಬೋದು ವಿಭಿನ್ನವಾಗಿ ಅಂತ. ಮತ್ತು ಅವರು ನೋಡಿ ಕನಿಷ್ಠ ಒಂದು 10-15 ಆದೇಶಗಳನ್ನು ಮಾಡಿಸಿದ್ದಾರೆ ಎಂಪ್ಲಾಯ್ favour ಆಗಿ.
okay ಓಕೆ,
ಸೊ ಇಷ್ಟೆಲ್ಲ ಮಾಡಿದಾಗ ನಾವು ಏನಾದರೂ ಮಾಡಬೇಕು ಅನ್ನುವಾಗ ಈ ವೇದಿಕೆ ಸಿಕ್ತು.
ಓಕೆ ಓಕೆ
ನಾವು ಸರ್ಕಾರಿ ನೌಕರ ಸಂಘದಲ್ಲಿ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ಜೊತೆಗಿದ್ದು ದುಡಿದಿದ್ದೇವೆ.
okay
ಆದರೆ ಇವತ್ತು ನಮ್ಮನ್ನು ಎಲ್ಲ ಗುರುತಿಸಿ ನಮ್ಮನ್ನು ಮುನ್ನೆಲೆಗೆ ಬಿಟ್ಟಿದ್ದಾರೆ, ಒಂದು ಗೌರವಯುತ ಸ್ಥಾನಗಳನ್ನು ಕೊಟ್ಟಿದ್ದಾರೆ.
okay, ಕೊಟ್ಟಿದ್ದಾರೆ.
ಖುಷಿ ಪಡೋದಕ್ಕಿಂತ ಜವಾಬ್ದಾರಿತ ಸ್ಥಾನ ನಮ್ಮ ಮಾತುಗಳಿಗೆ ಆಗ್ತದೆ.
ಹೌದು, ನಿಮ್ಮ ಹಿಂದೆ ತುಂಬ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ, ನಮ್ಮನ್ನು ಪ್ರತಿಯೊಬ್ಬ ಎಂಪ್ಲಾಯೀಸನ್ನು ವಾಚ್ ಮಾಡ್ತಾರೆ.
ಹೌದು,
ನಮ್ಮ ಒಂದು ಸಣ್ಣ ಮಾತು ನಾವೀಗ ತಮಾಷೆನೂ ಏನು ಹೇಳುವಾಗಿಲ್ಲ, ಅದು ಸೀರಿಯಸ್ಸು ಆಗ್ಬೋದು, ದೊಡ್ಡ ಸೆನ್ಸೇಷನ್ ನ್ಯೂಸು ಆಗ್ಬೋದು.
ಮಾಡ್ತಾರೆ. ಹೌದು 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 ಹೌದು,
ಸೊ ಹಾಗಾಗಿ ನಾವು ಈಗಿನ ಹೆಜ್ಜೆಗಳು ತುಂಬ ಮೆಚೂರಾಗಿ ಇಡುವಂಥ ಪರಿಸ್ಥಿತಿ ನಮಗೆ ಬಂದಿದೆ.
ಓಕೆ,
ಖುಷಿ ಅನ್ನೋದಕ್ಕಿಂತ ಜವಾಬ್ದಾರಿಯುತ ಸ್ಥಾನಗಳು ನಿಭಾಯಿಸಲಿಕ್ಕೆ ನನಗೆ sullia ಖಂಡಿತವಾಗಿಯೂ ಸಹಕಾರ ಮಾಡ್ತದೆ.
ಜವಾಬ್ದಾರಿ ಜಾಸ್ತಿ ಆಗಿದೆ. ಸಹಕಾರದ
ಅದರಲ್ಲೂ ವಿಶೇಷವಾಗಿ ಏನು ಅಂತ ಹೇಳಿದರೆ ನನ್ನ ಫ್ಯಾಮಿಲಿ, ನಾನು ಅದನ್ನು ಹೇಳಲೇಬೇಕಾಗ್ತದೆ.
ಫ್ಯಾಮಿಲಿ. ಓಕೆ ಓಕೆ, ಎಲ್ಲಿದ್ದಾರೆ ಸರ್ ಫ್ಯಾಮಿಲಿ ನಿಮ್ಮದು?
ಖಂಡಿತ ಫ್ಯಾಮಿಲಿಯವ್ರದ್ದು ಏನು ಅಂತ ಹೇಳಿದರೆ, ನಾನು ಬೆಂಗಳೂರು ಹೋಗೋದು ಜಾಸ್ತಿ, ಸಂಘದ ಕೆಲಸದ ಆ್ಯಕ್ಟಿವಿಟಿ ಸಂಬಂಧಪಟ್ಟಾಗೆ ಹೋದರೆ ವಾರಗಟ್ಟಲೆ ಅಲ್ಲಿ ಇರಲೇಬೇಕಾಗ್ತದೆ.
ಓಕೆ, Okay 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 okay
so ಇಲ್ಲಿ ಏನಾಯಿತು, ಮಗು ಆಗೋವರೆಗೂ ತೊಂದರೆ ಇರಲಿಲ್ಲ. ನನಗೊಂದು ಮಗುವಾಗಿ 2 ವರ್ಷ ಮಗುಗೆ ಆ್ಯಕ್ಚುಲಿ ಒಂದು ಪ್ರೀಷಿಯಸ್ ಟೈಮು ಮಗು ಒಟ್ಟಿಗೆ ಇರುವಂಥದ್ದು, ಇರಲೇಬೇಕು, ರೆಸ್ಪಾನ್ಸಿಬಿಲಿಟಿ ಕೂಡ.
okay. ಹೌದು ಹೌದು
ಎರಡನ್ನೂ ನಿಭಾಯಿಸುವಾಗ ನನಗೆ ಪ್ರಮುಖವಾಗಿ ನನ್ನ ವೈಫು ಸೌಮ್ಯ ಅವರು ನನಗೆ ತುಂಬ ಪ್ರಾಮುಖ್ಯತೆ ಕೊಟ್ಕೊಂಡು, ಇಲ್ಲ ನೀವು ಒಂದು ಎಲ್ಲರ ಪರವಾಗಿ ಕೆಲಸ ಮಾಡ್ತಿರೋದು, ನಿಮಗೋಸ್ಕರ ಅಲ್ಲ ಅಂತ ಹೇಳಿ ಮನಗೊಂಡು ನನಗೆ ವೆಲ್ ಸಪೋರ್ಟಾಗಿ ಬ್ಯಾಕ್ಬೋನ್ ಆಗಿ ನಿಂತಿದ್ದಾರೆ.
ಹೌದು, ಕೆಲಸ ಮಾಡ್ತಾ ಇದ್ದಾರೆ. ಹೌದು ಹೌದು. ಓಕೆ, ನಿಂತಿದ್ದಾರೆ.
ಅವ್ರ ಫ್ಯಾಮಿಲಿಯನ್ನು ನಿಭಾಯಿಸ್ಕೊತಿದ್ದಾರೆ, ಮಗುವನ್ನು ನಿಭಾಯಿಸ್ತಾ ಇದ್ದಾರೆ.
ಓಕೆ ಓಕೆ, ಊರಲ್ಲಿದ್ದಾರೆ ಅವರು,
ಸೊ ನಾನು 10-15 ದಿನ ಇಲ್ಲೇ ಇದ್ದರೆ ಇಲ್ಲಿರ್ತಾರೆ, ಇಲ್ಲ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬೆಂಗಳೂರು ಹೋಗ್ಬೇಕಂದ್ರೆ ಪಾಪ ಅವರು ಅವರ ತಮ್ಮ ಕೆರಿಯರನ್ನು ಹೊರತುಪಡಿಸಿ, ಯಾಕೆಂದರೆ ಅವರು she was MSc chemistry graduate and B.Ed ಆಗಿದೆ.
ಇಲ್ಲಿರ್ತಾರೆ. Okay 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 okay
so ತಮ್ಮ ಕೆರಿಯರನ್ನು ಹೊರತುಪಡಿಸಿ ತಮ್ಮ ಕೆಲಸಗಳಿಗೆ ರಿಸೈನ್ ಮಾಡಿ ಇವತ್ತು ಫ್ಯಾಮಿಲಿಯನ್ನು ಟೇಕ್ ಮಾಡ್ತಿದ್ದಾರೆ. ಸೊ ಆ ರೀತಿ ಇದ್ದ ಕಾರಣ ಜೊತೆಯಲ್ಲಿ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಆಗಿ ನಮ್ಮ ಕಚೇರಿ ಇದೆ.
okay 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 okay.
and ಎಲ್ಲ BOಗಳು, ನಾನು ಒಂದು 5 BOಗಳು ನೋಡಿದ್ದೇನೆ, ಅವರು ಸಹ ಸಪೋರ್ಟ್ ಮಾಡಿದ್ದಾರೆ.
ಹೌದು ಹೌದು. ಓಕೆ
ಮೇಜರಾಗಿ ಎಲ್ಲ ಎಂಪ್ಲಾಯೀಸ್ಗಳಾಗಿರ್ಬೋದು, ನಮ್ಮ ತಹಸೀಲ್ದಾರು, EO ಅವರಾಗಿರ್ಬೋದು, ವಿಶೇಷವಾಗಿ ತಾವು ನಮ್ಮ ಎಷ್ಟೋ ಕೆಲಸಗಳನ್ನು ಹೊರಗಡೆ ಜನಗಳಿಗೆ ಹೇಳ್ಕೊಟ್ಟಿದ್ದೀರ, ನಿಮ್ಮ ಸಪೋರ್ಟು.
ಓಕೆ. ಹೌದು ಹೌದು ಹೌದು.
ಸೊ ಇದೆಲ್ಲ ನಮಗೇನಾಗಿದೆ, ನಾನು ಫ್ರೆಂಡ್ಲಿ ಈ ಕೆಲಸಗಳನ್ನು ನಿಭಾಯಿಸ್ತೇನೆ ಅನ್ನುವ ಶಕ್ತಿ ನನಗೆ ತುಂಬಿದೆ, ತುಂಬ ಖಂಡಿತ ತುಂಬ ಆಗಿದೆ.
ಜಾಸ್ತಿ ಆಗಿದೆ. ಓಕೆ ಓಕೆ
ಹಾಗೆ ಅದರಲ್ಲೂ ನೀವೊಂದು ನಡೆಸಿದ ಅಭಿಯಾನ ನಾನು ನೆನಪು ಮಾಡ್ಕೊತೇನೆ.
ಓಕೆ. ಲೈಫ್.
ಸರ್ವೋತ್ತಮ ಪ್ರಶಸ್ತಿ ಸಂಬಂಧಪಟ್ಟಾಗೆ ನೀವು ಮಾಡಿದ್ರಿ ಜನಗಳ ಅಭಿಪ್ರಾಯನ.
ಹೌದು ಹೌದು ಹೌದು.
ಅವತ್ತು ಸನತ್ ಅವ್ರದ್ದು ಮತ್ತು ನನ್ನ ಹೆಸರು ಬಂತು.
ಮಾಡಿದರೆ ಹೌದು.
ನನಗೆ ಅವತ್ತು ಸಹ ಧ್ರುವಕುಮಾರ್ ಸರ್ ಫೋನ್ ಮಾಡಿ ಮಾತಾಡ್ತಾರೆ. ಅವಾಗ ನಾನು ಹೇಳಿದೆ, ನೀವು ಹೇಗೆ ಖುಷಿ ಪಡ್ತೀರಾ? ಇಲ್ಲ ಸರ್, ನೀವು ನನಗೆ ಇನ್ನೂ ಭಾರವಾದ ವೇಟೇಜನ್ನು ಇಟ್ಬಿಟ್ರಿ, ನನಗೆ ಇನ್ನೂ ಜನಗಳನ್ನು ನಾನು ನೋಡ್ತಾ ಇದ್ದಾರೆ, ನಾನು ಇನ್ನೂ ಅತ್ಯುತ್ತಮವಾದ ಕೆಲಸವನ್ನು ಮಾಡಬೇಕು ಅನ್ನೋ ದೊಡ್ಡ ಜವಾಬ್ದಾರಿ ನನ್ನ ಮೇಲೆ ಇಟ್ಟಿದ್ದೀರಾ ಅಂತ ಮಾತುಗಳನ್ನು ಹೇಳಿದೆ.
ಓಕೆ. ಹ್ಞೂ. ಓಕೆ.
ಇವತ್ತು ಅದೇ ಅಷ್ಟೇ ಜವಾಬ್ದಾರಿಯನ್ನು ಇವತ್ತು ಇಡೀ ರಾಜ್ಯದ ಎಂಪ್ಲಾಯೀಸ್ಗಳು ಕೊಟ್ಟಿದ್ದಾರೆ, ನಿಭಾಯಿಸ್ತೇನೆ ಅನ್ನುವ ಶಕ್ತಿ ಇದೆ.
ರಜೆ ಅಂತ ಕೊಟ್ಟು. ಓಕೆ, ನಿಭಾಯಿಸ್ತೀರ.
ಹೇಳಿದ್ನಲ್ಲ, ಇವರೆಲ್ಲ ಸಹಕಾರ.
Okay
ವಿಶೇಷವಾಗಿ ನಮ್ಮ ರತ್ನಾಕರ್ ಸರ್ ಅವರು, ನಾನು ಹೇಳಲೇಬೇಕು ಅವರನ್ನು, ವಿಶೇಷನೇ ಅವರು, ನಾನು ಪ್ರೀತಿಯಿಂದ ಅಂಕಲ್ ಅಂತೇಳಿ ಕರೆಯುವಂಥವರು ಅವರು.
okay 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 okay. ಅವರು ಮಾತಾಡಿದರೆ ಸಾಕು, ಎನರ್ಜಿ ಬಂದುಬಿಡತ್ತೆ ಅಲ್ಲ ಸರ್?
ಖಂಡಿತ ತಮಗೆ ಗೊತ್ತೇ ಇದೆ.
ಓಕೆ. ಹೌದು.
ಅವರು ನನಗೆ 2014 ನಾನು ಬಂದೆ, ಬಂದು 6 ತಿಂಗಳಲ್ಲಿ ನನ್ನ ಕೆಲವಂಥ ಹಾಬೀಸಿಗೆ ಸಪೋರ್ಟ್ ಮಾಡಿ ಇವತ್ತು ಬೆಳಿಲಿಕ್ಕೆ ಕಾರಣ, ನಾನು ಹೊರಗಡೆ ಬರಲಿಕ್ಕೆ ಕಾರಣ, ಜನತೆಗೆ ಪರಿಚಯ ಆಗಲಿಕ್ಕೆ ಕಾರಣ, ನಿಮಗೆಲ್ಲ ಪರಿಚಯ ಆಗಲಿಕ್ಕೆ ಕಾರಣ ಅವರು.
ಓಕೆ ಓಕೆ. ಕಾರಣ. ಓಕೆ. ಹೌದು ಹೌದು.
ಹಾಗೆ ಅಂತಹ ಒಂದು ಅಪರೂಪದ ಜನ ಸಿಗೋದು ಕಡಿಮೆ.
ಕಡಿಮೆ.
ಅವರು ಇದ್ದ ಕಾರಣ ನಾವಿವತ್ತು sullia ದಲ್ಲಿದ್ದೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, 2 ಸಲ ರಿಸೈನ್ ಮಾಡಿದ್ದೇನೆ ಜಾಬಿಗೆ.
Okay okay okay
ನಾನು ಬೇಡ, ಯಾಕೆಂದರೆ ನಾನೊಬ್ಬ ಇಂಜಿನಿಯರು, ನಾನು IT ಸೆಕ್ಟರ್ಲಿದ್ದೆ, ನನಗೆ salary ಬರ್ತದೆ ಅಂತ ನಾನು ಎಷ್ಟೋ 2 ಸಲ ರಿಸೈನ್ ಮಾಡಿದರು.
okay okay.
ಕರೆದು ಬಂದು ಕೂರಿಸಿ, ಇಲ್ಲ ನೀವು ಹಾಗಲ್ಲ ಹೀಗೆ, ಇದು ಸರ್ಕಾರಿ ನೌಕರರ ಕೆಲಸ ಅಂದರೆ ಏನು ಅಂದ್ಕೊಂಡಿದ್ದೀರಾ, ನೀವೆಲ್ಲರಿಗೂ ಸಿಗೋದಿಲ್ಲ, ಜನಗಳಿಗೆ ಸರ್ವಿಸ್ ಮಾಡಲಿಕ್ಕೆ ಇದೊಂದೇ ಇರೋದು.
ಹೀಗೆ. ಹೌದು, ದೇವರ ಕೆಲಸ. ಹ್ಞೂ.
ನೀನು IT ಹೋದರೆ ದುಡ್ಡು ಮಾಡ್ಬೋದು, ನೀನು ಆರಾಮಿರ್ಬೋದು, ನಿನ್ನ ಕುಟುಂಬ ಆರಾಮಾಗಿರ್ತದೆ, ಆದರೆ ಜನಗಳಿಗೆ ಸೇವೆ ಕೊಡುವಂಥದ್ದು ಇದು ಏನಾಗೋದಿಲ್ಲ, ಇರು ಇರು ಅಂತ ಹೇಳಿ ನನ್ನ 2 ಸಲ ರಿಸೈನನ್ನು ಕ್ಯಾನ್ಸಲ್ ಮಾಡಿಸಿ, ಕೊಟ್ಟ ಕ್ಯಾನ್ಸಲ್ನ ಕ್ಯಾನ್ಸಲ್ ಮಾಡಿಸಿ, BO ಅವರಿಗೆ ಕನ್ವಿನ್ಸ್ ಮಾಡಿ ಕ್ಯಾನ್ಸಲ್ ಮಾಡಿಸಿ ಇವತ್ತು ನಾನು ಉಳಿದಿದ್ದೀನಿ ಅಂತಂದರೆ ಅವರೇ ಕಾರಣ.
ಹೌದು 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 ಹೌದು. ಓಕೆ ಓಕೆ. ಹೌದು, ಕರೆಕ್ಟ್.
ಅಂಥವ್ರು ನೆನೆಸಲೇಬೇಕಾಗ್ತದೆ.
ಓಕೆ.
ಎಸ್, ಎಸ್,
ಎಸ್, ಇದಿಷ್ಟು NPS ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಪೃಥ್ವಿ ಕುಮಾರ್ ಅವರ ಮಾತು. 4 ವರ್ಷ ಇದೆ ಇನ್ನು, ಆದರೆ ನಾವು ವೇಟ್ ಮಾಡಲ್ಲ. 2 ವರ್ಷದ ಮುಂಚೆಯೇ ನಮ್ಮ ಹಿಂದೆ ಇರುವಂತಹ ನೌಕರರಿಗೆ ನಾವು ನಮ್ಮ ಫಲವನ್ನು ಕೊಡ್ತೀವಿ ಅನ್ನುವಂತಹ ಮಾತನ್ನು ಹೇಳಿದರು. ಖಂಡಿತವಾಗಿಯೂ ನಮ್ಮಿಂದ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಶ್ರಮವನ್ನು ಹಾಕ್ತೀವಿ ಅನ್ನುವಂತಹ ಮಾತನ್ನು ಪೃಥ್ವಿ ಕುಮಾರ್ ಅವರು ಹೇಳಿರುವಂತಹದ್ದು. ಸರ್, ನಿಮ್ಮ ಕನಸುಗಳು ಈಡೇರಲಿ, ಆದಷ್ಟು ಬೇಗ ನಿಮ್ಮ ಒಂದು ಹೋಪ್ ಇದೆ ಅಂತ ಹೇಳಿದ್ರಿ, ಅದು ಬೇಗ ಸಕ್ಸಸ್ ಆಗಲಿ ಸರ್.
ಖಂಡಿತ ಖಂಡಿತ
5 ಜನ ಟೀಮ್ ಮಾಡ್ಕೊಂಡಿದ್ದೀರಾ, ಎಲ್ಲರೂ ಕೂಡ ಒಂದು ಗೆದ್ದು ಬನ್ನಿ ಅಂತ ಹೇಳ್ತಾ ಇದ್ದೀನಿ sir.
ಖಂಡಿತ ಖಂಡಿತ.
All the best.
Yes, thank you.
Okay sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಕೂಡ ವಿಶೇಷವಾಗಿ ನಾನು ಸುದ್ದಿವಾಹಿನಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು.
Okay okay
ಪ್ರಮುಖವಾಗಿ ನಾನೆಲ್ಲ sullia ದ ನೌಕರ ಬಂಧುಗಳಿಗೆ, ನಮ್ಮ ಅಧಿಕಾರಿ ವರ್ಗದವರಿಗೆ, ಮತ್ತು ಷಡಾಕ್ಷರಿ ಅವರು, ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರಿಗೆ, ರಮೇಶ್ ಸಂಘ ಅವರು, ಮತ್ತು ನಾಗನಗೌಡರು, ಹಾಗೆ ನನ್ನ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ನನ್ನ ಫ್ಯಾಮಿಲಿ, ನನ್ನ ಅಮ್ಮನಿಗೆ, ಅಣ್ಣ, ತಂಗಿ ಆ್ಯಂಡ್ ಎಲ್ಲರಿಗೂ ಪ್ರೀತಿಪೂರ್ವಕವಾದ ನಾನು ಧನ್ಯವಾದಗಳನ್ನು ಈ ಮೂಲಕ ತಿಳಿಲಿಕ್ಕೆ ಇಷ್ಟಪಡ್ತಾ, ತಮಗೂ ವಿಶೇಷವಾದ ಧನ್ಯವಾದ ಹೇಳ್ತಾ, thank you.
okay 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 sir, thank you sir.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.